Akashvani Mangaluru.
Kisanvani, Kisanvani, Jai Kisan, Jai Kisan, Jai Kisan, Kisanvani.
ಇಂದಿನ ಕಾರ್ಯಕ್ರಮದಲ್ಲಿ ಭತ್ತದ ಬೆಳೆಯಲ್ಲಿ ಕೀಟ ಮತ್ತು ರೋಗಗಳ ನಿರ್ವಹಣೆ ಕುರಿತು ದಕ್ಷಿಣ ಕನ್ನಡ ಕೃಷಿ ವಿಜ್ಞಾನ ಕೇಂದ್ರದ ಸಸ್ಯ ಸಂರಕ್ಷಣಾ ವಿಭಾಗದ ವಿಜ್ಞಾನಿ ಡಾಕ್ಟರ್ ಕೇದಾರನಾಥ್ ಅವರೊಂದಿಗೆ ಸಂದರ್ಶನವನ್ನು ಕೇಳುವಿರಿ. ಸಂದರ್ಶಕರು ಸೂರ್ಯನಾರಾಯಣ ಭಟ್ ಪಿಎಸ್. ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಸಚಿವಾಲಯ, ಭಾರತ ಸರ್ಕಾರ.
प्रधानमंत्री किसान मान धन योजना।
मिलेगा पेंशन का सहारा, कृषक ना होगा बेसहारा, जुड़ेगा खुशियों से नाता, कटेगा सुख से बुढ़ापा, सुरक्षित होगा अन्नदाता, सुरक्षित होगा अन्नदाता।
प्रधानमंत्री किसान मान धन योजना से लघु सीमांत किसानों का भविष्य होगा सुरक्षित।
और साठ वर्ष की आयु से तीन हजार रुपए मासिक पेंशन होगी सुनिश्चित।
पचपन रुपए से दो सौ रुपए की मासिक किश्त देकर प्रवेश कर सकते हैं अठारह से चालीस वर्ष तक के किसान।
इस अंशदायक योजना में सरकार देगी बराबर का योगदान।
सभी किसान भाई बहन इस योजना के लाभ के लिए जन सेवा केंद्र में जाएं।
और अपना निशुल्क नामांकन कराएं।
प्रधानमंत्री किसान मान धन योजना, अन्नदाता के परिश्रम को संबल, पेंशन से सुरक्षित उनका कर। कृषि एवं किसान कल्याण मंत्रालय, भारत सरकार द्वारा जनहित में जारी।
ಶ್ರೋತೃಗಳೇ, ಈಗ ನಮ್ಮ ಜೊತೆ ಇದ್ದಾರೆ ಕೃಷಿ ವಿಜ್ಞಾನ ಕೇಂದ್ರ ಮಂಗಳೂರು ಇಲ್ಲಿನ ಸಸ್ಯ ಸಂರಕ್ಷಣೆ ವಿಭಾಗದ ವಿಜ್ಞಾನಿ ಡಾಕ್ಟರ್ ಕೇದಾರನಾಥ್ ಅವರು. ಮುಖ್ಯವಾಗಿ ಭತ್ತದಲ್ಲಿ ಕೀಟ ಮತ್ತು ರೋಗಗಳ ಸಮಗ್ರ ನಿರ್ವಹಣೆ ಬಗ್ಗೆ ಅವರು ನಮಗೆ ತಿಳಿಸಿಕೊಡ್ಲಿಕ್ಕಿದ್ದಾರೆ. ನಮಸ್ಕಾರ ಕೇದಾರನಾಥ್ ಅವರೇ.
ನಮಸ್ಕಾರ ಸರ್.
ಸಾಮಾನ್ಯವಾಗಿ ನಮ್ಮ ಇಡೀ ಭಾರತದಲ್ಲಿ ಇರುವಂತಹ ಪ್ರಮುಖ ಆಹಾರ ಬೆಳೆ ಅಂತ ಹೇಳಿದರೆ ಒಂದು ರೀತಿಯಲ್ಲಿ ಭತ್ತ ಅಂತ ಹೇಳಿ ಹೇಳ್ಬೋದು.
ಹೌದು ಹೌದು ಸರ್,
ನಮ್ಮ ಕರಾವಳಿ ಪ್ರದೇಶದಲ್ಲಿ ಹಿಂದಿನ ಕಾಲದಿಂದಲೂ ಕೂಡ ಭತ್ತದ ಕೃಷಿ ಸಮಗ್ರವಾಗಿ ನಡೀತಾ ಇತ್ತು.
ಸಮಗ್ರವಾಗಿ
ಆದರೆ ಇತ್ತೀಚಿನ ದಿನಗಳಲ್ಲಿ ಕೆಲವು ವಾಣಿಜ್ಯ ಬೆಳೆಗಳು ಇಲ್ಲಿ ಹೆಚ್ಚು ಹೆಚ್ಚು ಪ್ರಚಲಿತದಲ್ಲಿ ಇರುವುದರಿಂದ ಈ ಭತ್ತದ ಬೆಳೆ ಅನ್ನುವಂಥದ್ದು ಸ್ವಲ್ಪ ಕಡಿಮೆ ಆಗ್ತಾ ಇದೆ.
ಕಡಿಮೆಯಾಗಿದೆ.
ಇಂಥ ಸಂದರ್ಭದಲ್ಲಿ ಈ ಭತ್ತದ ಬೆಳೆಯ ಪ್ರಾಮುಖ್ಯತೆಯ ಬಗ್ಗೆ ತಮಗೆ ಹೇಳ್ಬೋದಾ ಸರ್?
ಸಾಮಾನ್ಯವಾಗಿ ಬ ನಮ್ಮ ಭಾರತ ದೇಶದ ಇದು ಭತ್ತವನ್ನು ನಮ್ಮ ಭಾರತ ದೇಶದ ಪ್ರಮುಖ ಆಹಾರ ಬೆಳೆಯಾಗಿ ಬೆಳೀತಾ ಇದ್ದೀವಿ. ನಮ್ಮ ದಕ್ಷಿಣ ಕನ್ನಡದಲ್ಲಿ ಹಾಗೂ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನೀರಾವರಿ ಅಚ್ಚುಕಟ್ಟು ಪ್ರದೇಶಗಳಲ್ಲಿ, ಕೆರೆ, ಬಾವಿ ಹಾಗೂ ಮಳೆ ಆಶ್ರಿತ ಪ್ರದೇಶಗಳಲ್ಲಿ ಸಾಮಾನ್ಯವಾಗಿ ವಾರ್ಷಿಕವಾಗಿ ಒಂದು ಅಥವಾ ಎರಡು ಅಥವಾ ಮೂರು ಬೆಳೆಗಳಾಗಿ ನಾವು ಬೆಳೀತಾ ಇದ್ದೇವೆ
ಹ್ಮ್ ಇದನ್ನು ಮೂರು ಬೆಳೆಯಾಗಿ ಬೆಳೀತಾ ಇದ್ದಾರೆ.
ಬೆಳೀತಾ ಇದ್ದೇವೆ.
ಸಾಮಾನ್ಯವಾಗಿ ಈ ಭತ್ತದ ಬೆಳೆ ಅನ್ನುವಂಥದ್ದು ಎಲ್ಲ ಭಾಗದಲ್ಲೂ ಕೂಡ ಈ ಕರಾವಳಿಯಲ್ಲಿ ಬೆಳೆಯುವಂಥ ಬೆಳೆಯೋ ಹೇಗೆ?
ಹೌದು ಸರ್, ಎಲ್ಲ ಭಾಗಗಳಲ್ಲಿ ಬೆಳೀತಾ ಇದ್ದೇವೆ ಈ ಭತ್ತವನ್ನು.
ಈಗ ಇದರಲ್ಲಿ ಬರುವಂಥ ಸಮಸ್ಯೆಗಳು ಏನು ಭತ್ತ ಬೆಳೆಯುವಲ್ಲಿ?
ಸಾಮಾನ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ಇದು ದಿನಗಳಲ್ಲಿ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ, ಸಾಮಾನ್ಯವಾಗಿ ನಾವು ಶಿಫಾರಸು ಮಾಡಿದ್ದ ಶೇಕಡಕ್ಕಿಂತ ಹೆಚ್ಚಾಗಿ ಕೀಟನಾಶಕಗಳನ್ನ ಬಳಕೆ ಮಾಡೋದು ಅಥವಾ ಕಡಿಮೆ ಕೀಟನಾಶಕಗಳನ್ನ ಬಳಕೆ ಮಾಡುವುದು, ಶಿಫಾರಸು ಮಾಡಿದ್ದ ಮಾಡಿದ್ದಕ್ಕಿಂತ ಹೆಚ್ಚಾಗಿ ಅಥವಾ ಕಡಿಮೆ ಪ್ರಮಾಣದಲ್ಲಿ ನಾವು ರಸಗೊಬ್ಬರಗಳನ್ನ ಬಳಕೆ ಮಾಡ್ತಾ ಇದ್ದೀವಿ.
ಹ್ಞೂ
ಹಾಗೂ ಅವೈಜ್ಞಾನಿಕ ಪದ್ಧತಿಗಳಾಗಿ ಪದ್ಧತಿಗಳಂತೆ ನಾವು ಏನು ಮಾಡ್ತಾ ಇದ್ವಿ ಅಂದರೆ, ಈಗ ಕೊಟ್ಟಿಗೆ ಗೊಬ್ಬರಗಳನ್ನು, ಕಳಿತಿರೋದು ಗೊಬ್ಬರಗಳನ್ನು ನಾವು ಬೆಳೆಗೆ ಸಿಪ ಇದು ಹಾಕ್ತಾ ಇಲ್ಲ.
ಹ್ಞೂ
ಸೊ ಇವುಗಳಿಂದ ಅನೇಕ ತೊಂದರೆಗಳಿದೆ.
ಹ್ಞೂ
ಅವುಗಳು ಯಾವುವು ಅಂದರೆ, ಈ ನಾವು ಸಾಮಾನ್ಯವಾಗಿ ರಸಗೊಬ್ಬರಗಳನ್ನ ಹೆಚ್ಚಾಗಿ ಬಳಕೆ ಮಾಡೋದ್ರಿಂದ ಸಾಮಾನ್ಯವಾಗಿ ಆ ಬೆಳೆಗಳ ಬೆಳವಣಿಗೆ ಚೆನ್ನಾಗಿ ಆಗೋದಲ್ಲದೆ, ಆ ತೊಂದರೆ ಆಗೋದಲ್ಲದೆ ಆ ಕೀಟ ಮತ್ತು ರೋಗಗಳ ಒಂದು ಬಾಧೆ ಕೂಡ ಹೆಚ್ಚಾಗುತ್ತೆ.
ಹ್ಞೂ
ಹಾಗೆ ಈಗ ರಾಸಾಯನಿಕ ಗೊಬ್ಬರಗಳನ್ನ ನಾನು ಹೇಳಿದೆ. ಸೊ ಅವುಗಳನ್ನ ರಾಸಾಯನಿಕ ಗೊಬ್ಬರಗಳನ್ನು ಮತ್ತು ನಾವು ಪೀಡೆನಾಶಕಗಳನ್ನ ಹೆಚ್ಚಾಗಿ ಬಳಕೆ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ಒಂದು ಆ ಕೀಟಗಳ ವೃದ್ಧಿ ಸಂಖ್ಯೆ ಏನಿದೆ ಅದು ವೃದ್ಧಿ ಆಗ್ತಾ ಇದೆ.
ಹ್ಞೂ
ಹಾಗೆ ಕೆಲವೊಂದು ಕೀಟಗಳು ಏನು ಅಂದರೆ, ಆ ಪರ್ಟಿಕ್ಯುಲರ್ ಆಗಿ ಒಂದು ಕೀಟನಾಶಕಕ್ಕೆ ಒಂದು ರೋಗ ನಿರೋಧ ನಿರೋಧಕತೆಯನ್ನು ಹೊಂದಿಕೊಂಡು ಅವುಗಳ ಸಂಖ್ಯೆ ಉಲ್ಬಣವಾಗಿ ನಮ್ಮ ಬೆಳೆಗಳಿಗೆ ಹಾನಿ ಮಾಡ್ತಾ ಇರುವಂಥದ್ದು ಇವು ಸಮ್ಮುಖ ಪ್ರಮುಖವಾದ ಸಮಸ್ಯೆಗಳು ಸರ್.
ಈಗ ಕೀಟನಾಶಕಗಳನ್ನು ಬಳಸಿದರೆ ಅದು ಅದಕ್ಕೆ ರೋಗ ನಿರೋಧಕ ಶಕ್ತಿಯನ್ನು ಪಡೀತದೆ ಅಂತ ಹೇಳಿದ್ರಿ.
ಹೌದು, ಇನ್ನೊಂದು ರೀಟೇಕ್ ತೊಗೊಳ್ಳೋಣ.
ಅದೇ ರೀತಿ ನಾವೀಗ ತಗೊಳ್ಬೇಕು ಅಂದಿಲ್ಲ, ಹಾಂ, ಮೊದಲಿಂದ
ಹಾಂ ಸರ್, ಇನ್ನೊಂದು ಸರ್. ಓಕೆ, ಮೊದಲಿಂದ ಅಂದರೆ ಇದು ಸಮಸ್ಯೆಗಳೇನಿದೆಯಲ್ಲ ಸರ್ ಅಲ್ಲಿಂದ.
ಹಾಂ ಸರಿ. ಇದರ ಭತ್ತದ ಬೆಳೆಯಲ್ಲಿ ಬರುವಂತಹ ಪ್ರಮುಖ ಸಮಸ್ಯೆಗಳೇನು ಸರ್?
ನಾವು ಸಾಮಾನ್ಯವಾಗಿ ಅವೈಜ್ಞಾನಿಕ ಕೃಷಿ ಪದ್ಧತಿಗಳನ್ನು ನಾವು ಮಾಡ್ತಾ ಇದ್ದೀವಿ. ಅವುಗಳು ಯಾವ್ಯಾವು ಅಂದರೆ, ಶಿಫಾರಸು ಪ್ರಮಾಣಕ್ಕಿಂತ ಹೆಚ್ಚಾಗಿ ಕೀಟನಾಶಕಗಳನ್ನು ಮತ್ತು ರಾಸಾಯನಿಕ ಗೊಬ್ಬರಗಳನ್ನು ಬಳಕೆ ಮಾಡ್ತಾ ಇದ್ದೀವಿ ಸರ್. ಇವುಗಳಿಂದ ತೊಂದರೆಗಳೇನೆಂದರೆ, ಸಾಮಾನ್ಯವಾಗಿ ನಾವು ಹೆಚ್ಚಾಗಿ ಕೀಟನಾಶಕಗಳನ್ನ ಬಳಕೆ ಮಾಡೋದ್ರಿಂದ ಈ ಕೀಟಗಳ ಸಂಖ್ಯೆ ಹಾಗೂ ರೋಗಗಳ ಸಂಖ್ಯೆ ಉಲ್ಬಣ ಆಗೋದು.
ಹ್ಞೂ
ಹಾಗೆ ಆ ಪರ್ಟಿಕ್ಯುಲರ್ ಅಂದರೆ ಪ್ರತಿಯೊಂದು ಯಾವ ಕೀಟನಾಶಕಗಳನ್ನ ಬಳಕೆ ಮಾಡ್ತಾ ಇದ್ದೀವಿ ಅವುಗಳಿಗೆ ನಮ್ಮ ಈ ರೋಗಾಣುಗಳನ್ನು ರೋಗಾಣುಗಳು ಮತ್ತು ಹಾಗೂ ಕೀಟಗಳನ್ನು ರಿಗ್ ಕೀಟಗಳಲ್ಲಿ ಒಂದು ಕೀಟ ನಿರೋಧಕ ಅಂದರೆ ಕೀಟನಾಶಕದ ನಿರೋಧಕತೆಯನ್ನು ಹೆಚ್ಚಾಗಿ ಅವುಗಳ ಸಂಖ್ಯೆ ಹೆಚ್ಚಾಗ್ತಾ ಹೋಗ್ತಾ ಇದೆ. ಸೊ ಇದರಿಂದ ಇಳುವರಿಯಲ್ಲಿ ತುಂಬ
ತೊಂದರೆ.
ತೊಂದರೆ ಆಗ್ತಾ ಇದೆ.
ಈಗ ಕೀಟನಾಶಕಗಳನ್ನು ಬಳಸೋದು ಸರಿ, ಈಗ ನಾವು ಸಾಮಾನ್ಯವಾಗಿ ಉತ್ಪಾದನೆ ಜಾಸ್ತಿ ಆಗಬೇಕು ಅಂತ ಹೇಳಿ ಹೆಚ್ಚು ರಸಗೊಬ್ಬರ ಕೊಡ್ತೀವಿ, ಅದು ಕೂಡ ತೊಂದರೆಯಾ?
ಹೌದು ಸರ್, ಹೌದು ಸರ್, ಅದು ಕೂಡ ತೊಂದರೆ ಆಗ್ತಾ ಇದೆ. ಸೊ ಬೆಳೆಗಳಲ್ಲಿ ನಮಗೆ ತೊಂದರೆ ಆಗೋದು ಹೇಗೆ ಅಂದರೆ, ಸೊ ಮಣ್ಣಿನಲ್ಲಿ ಇರುವಂಥ ಪೋಷಕಾಂಶಗಳನ್ನು ಬೆಳೆಗಳು ಹೀರಿಕೊಳ್ಳುವ ಶಕ್ತಿಯನ್ನು ಕಡಿಮೆ ಆಗ್ತಾ ಇದೆ.
ಹ್ಞೂ
ಸೊ ಒಂದು ಬೆಳೆ ಬೆಳಿಬೇಕಾದರೆ ನಮಗೆ ಹದಿನಾರು ಪೋಷಕಾಂಶಗಳು ಸಾಮಾನ್ಯವಾಗಿ ಬೇಕು.
ಹ್ಞೂ
ಈಗ ನಾವು ಸಾಮಾನ್ಯವಾಗಿ ಬಳಕೆ ಮಾಡುವಂಥದ್ದು ಏನಂದರೆ, ಈಗ ಸಾರಜನಕ, ರಂಜಕ, ಪೊಟ್ಯಾಷಿಯಂ ಅಂಶ ಹೆಚ್ಚಾಗಿ ಬಳಸ್ತಾ ಇದ್ದಾವೆ.
ಹ್ಞೂ
ಇವುಗಳಿಗೆ ನಮಗೆ ಇವುಗಳಿಂದ ನಮ್ಮ ಬೆ ಮಣ್ಣಿನಲ್ಲಿರುವಂಥ ಲಘು ಪೋಷಕಾಂಶಗಳು ಹೀರಿಕೊಳ್ಳುವ ಶಕ್ತಿ ಬೆಳೆಗಳಲ್ಲಿ ಕಡಿಮೆ ಆಗ್ತಾ ಇದೆ.
ಹ್ಞೂ
ಸೊ ಸಮಗ್ರವಾಗಿ ಪೋಷಕಾಂಶಗಳನ್ನು ದೊರಕದೆ ದೊರಕದೇ ಇದ್ದಾಗ ಬೆಳೆಯ ಒಂದು ಇಳುವರಿ ಮಟ್ಟ ಹಾಗೂ ಬೆಳವಣಿಗೆಯಲ್ಲಿ ತೊಂದರೆ ಆಗ್ತಾ ಇದೆ ಸರ್.
ಹಾಂ, ಈಗ ನೀವು ಹಲವಾರು ಸಮಸ್ಯೆಗಳ ಬಗ್ಗೆ ಹೇಳಿದ್ರಿ, ಅದರಲ್ಲಿ ಮುಖ್ಯವಾಗಿ ಕೀಟಗಳ ಸಮಸ್ಯೆ ಕೂಡ ಒಂದು.
ಹೌದು ಸರ್. ಹೌದು ಸರ್.
ಭತ್ತದಲ್ಲಿ ಬರುವಂತಹ ಪ್ರಮುಖ ಕೀಟಗಳು ಯಾವುದೆಲ್ಲ?
ಹಾಂ, ಸಾಮಾನ್ಯವಾಗಿ ನಮ್ಮ ದಕ್ಷಿಣ ಕನ್ನಡದಲ್ಲಿ ಹೇಳಬೇಕಾದರೆ ಹಳದಿ ಕಾಂಡಕೋರಕ ಅಂತೇಳಿ ಒಂದು ಬರ್ತಾ ಇದೆ.
ಹ್ಮ್ ಹ್ಮ್
ಹಾಗೆ ಅದರ ಜೊತೆಯಲ್ಲಿ ಎಲೆ ಮಡಿಚುವ ಅಂದರೆ ಗರೆ ಮಡಿಸುವ ಕೀಟದ ಬಾಧೆ ಕೂಡ ಇದೆ.
ಹ್ಮ್
ಸೊ ಕೊಳವೆ ಹುಳ ಅಂತೇಳಿ ಇದು ಸಾಮಾನ್ಯವಾಗಿ ನಮ್ಮ ನಮ್ಮ ಭತ್ತದ ಗದ್ದೆಯಲ್ಲಿ ಕೂಡ ಕಂಡು ಬರ್ತಾ ಇದೆ. ಹಾಗೆಯೇ ಈಗ ತೆನೆ ಬಿಟ್ಟ ನಂತರ ಒಂದು ಬಂಬೂಚಿ ಅಂತ ಕರಿತೀವಿ ನಾವು, ತೆಗಣೆ ತಿಣೆ ತೆಗಣೆ ಅಂತ ಕ ತೆನೆ ತಿಗಣೆ ಅಂತ ಕ ಹೇಳ್ತೀವಿ.
ಹ್ಮ್ ಹ್ಮ್
ಇಲ್ಲಿ ನಮ್ಮ ದಕ್ಷಿಣ ಕನ್ನಡದಲ್ಲಿ ಬಂಬೂಚಿ ಅಂತೇಳಿ ಕರಿತಾ ಇದ್ದಾವೆ.
ಹ್ಮ್
ಈ ಕೀಟಗಳು ಸಾಮಾನ್ಯವಾಗಿ ನಮ್ಮ ದಕ್ಷಿಣ ಕನ್ನಡದಲ್ಲಿ ಹೆಚ್ಚಾಗಿ ಕಂಡು ಬರ್ತಾ ಇದ್ದಾವೆ ಸರ್.
ಈಗ ಹಳದಿ ಕಾಂಡಕೊರಕ ಕೀಟ ಅಂತ ಹೇಳಿದ್ರಿ, ಇದು ಇದನ್ನು ಇದರ ಲಕ್ಷಣಗಳು ಮತ್ತು ಇದನ್ನು ನಿರ್ವಹಣೆ ಮಾಡುವ ಕ್ರಮ ಹೇಗೆ?
ಹೌದು ಸರ್. ಇದು ಹಳದಿ ಕಾಂಡಕೋರಕ ನಾವು ಯಾಕೆ ಅಂತೀವಿ ಅಂದರೆ ಸಾಮಾನ್ಯವಾಗಿ ಇದರ ಪ್ರೌಢದುಂಬಿ ಏನಿದೆ ಅಲ್ವಾ, ಅದು ಹಳದಿ ಬಣ್ಣದಾಗಿದ್ದು ತನ್ನ ಮೊದಲ ಎರಡು ರೆಕ್ಕೆ ಮುಂದಿನ ರೆಕ್ಕೆಗಳ ಮೇಲೆ ಎರಡು ಕಪ್ಪು ಚುಕ್ಕೆಗಳನ್ನು ಹೊಂದಿರುತ್ತೆ.
ಹ್ಮ್
ಈ ಪ್ರೌಢದುಂಬಿ ಅಂದರೆ ಹೆಣ್ಣು ಪ್ರೌಢದುಂಬಿ ಏನು ಮಾಡುತ್ತೆ ಅಂದರೆ ತನ್ನ ಮೊಟ್ಟೆಗಳನ್ನು ಆ ಭತ್ತದ ಗರಿಗಳೇನಿರುತ್ತೆ ಅದು ತುದಿ ಭಾಗದಲ್ಲಿ ಮೊಟ್ಟೆಗಳನ್ನು ಮೊಟ್ಟೆಗಳ ಸಮೂಹಗಳನ್ನು ಇಡುತ್ತೆ.
ಹ್ಮ್
ಸಾಮಾನ್ಯವಾಗಿ ಇನ್ನೂರರಿಂದ ಒಂದು ಮುನ್ನೂರು ಮೊಟ್ಟೆಗಳನ್ನು ಒಟ್ಟಿಗೆ ಆಗಿ ಇಡುವಂಥದ್ದು ಇದರ ಒಂದು ಲಕ್ಷಣ ಇದೆ.
ಹ್ಮ್
ಅದು ಮೊಟ್ಟೆಗಳಿಂದ ಈ ಮರಿಗಳೇನಾದರೂ ಹೊರಗಡೆ ಬಂದ ನಂತರ ಏನು ಮಾಡುತ್ತೆ ಅಂದರೆ ಅದು ಸಾಮಾನ್ಯವಾಗಿ ಸುಳಿ ಭಾಗವನ್ನು ಹೊಕ್ಕು ಸುರಿ ಭಾಗವನ್ನು ಕೊರೆದು ತಿನ್ನುವುದರಿಂದ ಸೊ ನಮಗೆ ಸಸಿ ಮಡಿಯಲ್ಲಿ ಹಾಗೂ ಮತ್ತು ನಾಟಿ ಮಾಡಿದ ನಂತರ ಅಂದರೆ ಸಾಮಾನ್ಯವಾಗಿ ಒಂದು ನಲವತ್ತರಿಂದ ಐವತ್ತು ದಿನಗಳವರೆಗೆ ಆ ಸುಳಿ ಅಂದರೆ ತೆನೆ ಬರೋಕ್ಕಿಂತ ಮುಂಚೆ ಏನಾಗುತ್ತೆ ಅಂದರೆ ಸುಳಿ ಒಣಗೋ ರೋಗ ಅಂತೇಳಿ ಕರಿತೀವಿ. ಅಂದರೆ ಸುಳಿ ಒಣಗುವುದು ಇದರ ಮುಖ್ಯ ಲಕ್ಷಣ. ಆ ತೆನೆ ಬಂದ ನಂತರ ಇದೇನಾದರೂ ಇದರ ಬಾಧೆ ಕಂಡು ಬಂದರೆ ಆ ಬಾಧಿತ ಸುಳಿಗಳೆಲ್ಲ ಏನಾಗುತ್ತೆ ಅಂದರೆ ಬಿಳಿ ಬಣ್ಣದಾಗುತ್ತೆ. ಅದಕ್ಕೆ ಬಿಳಿ ತೊಣೆ ತೆನೆ ಲಕ್ಷಣ ಅಂತೇಳಿ ನಾವು ಕರಿತೀವಿ. ಸೊ ಇದರಿಂದ ಪ್ರಮುಖವಾಗಿ ಎರಡು ಅಂದರೆ ಸುಳಿ ಸಾಯುವುದು ಮತ್ತು ಬಿಳಿ ತೆನೆ ಆಗುವಂಥದ್ದು ಪ್ರಮುಖ ಲಕ್ಷಣ ಸರ್ ಇದರಿಂದ, ಈ ಕೀಟದಿಂದ.
ಈ ಕೀಟದ್ದು ಇದನ್ನು ಕಂಡು ಬಂದರೆ ಏನು ಮಾಡಬೇಕು ನಾವು?
ನಾವು ಸಾಮಾನ್ಯವಾಗಿ ಇದನ್ನು ನಿರ್ವಹಣೆ ಮಾಡಬೇಕಂದ್ರೆ ನಾವು ಸಮಗ್ರ ಪೀಡೆ ನಿರ್ವಹಣೆ ಪದ್ಧತಿಗಳನ್ನ ಹೆಚ್ಚಾಗಿ ಬಳಕೊ ಬಳಕೆ ಮಾಡ್ಕೋಬೇಕು.
ಹ್ಮ್
ಆ ಸಮಗ್ರ ಪೀಡೆ ನಿರ್ವಹಣೆ ಪದ್ಧತಿಗಳಂದರೆ ಸಾಮಾನ್ಯವಾಗಿ ನಾವು ಬೇಸಾಯ ಕ್ರಮಗಳು ಅಂದರೆ ಸಾಮಾನ್ಯವಾಗಿ ನಾವು ಹಿಂದಿನ ಕಾಲದಲ್ಲಿ ಏನು ಮಾಡ್ತಾ ಇದ್ವಿ ಅಂದರೆ ಮಾಗಿ ಉಳುಮೆ ಮಾಡ್ತಾ ಇದ್ವಿ.
ಹ್ಮ್
ನಾನು ಆಲ್ ಆವಾಗಲೇ ಹೇಳಿದ ಓಕೆ ಸರ್
ಹ್ಮ್ ಸರಿ, ಈಗ ಇನ್ನೊಂದು ನೀವು ಹೇಳಿದ್ರಿ ಕೊಳವೆ ಹುಳುವಿನ ಬಾಧೆ ಅಂಥೇಳಿ. ಕೊಳವೆ ಹುಳು ಅಂದರೆ ಯಾವ ಥರ ಕಂಡು ಬರ್ತದೆ, ಇದರ ಬಾಧೆ ಯಾವ ಥರ?
ಓಕೆ ಸರ್ ಇದು ಕೊಳವೆ ಹುಳು ಅಂದರೆ ಏನು ಮಾಡುತ್ತಂದರೆ ಇದು ಈ ಈ ಸಾಮಾನ್ಯವಾಗಿ ಪ್ರೌಢದುಂಬಿ ಒಂದು ಕಣ್ಣು ಕಂದು ಬಣ್ಣದ ಹೊಂದಿ ಇದು ಬಿಳಿ ಬಣ್ಣ ಮಿಶ್ರಿತ ಕಂದು ಬಣ್ಣವನ್ನು ಹೊಂದಿರುತ್ತೆ.
ಹ್ಮ್
ಸೊ ಇದೇನು ಮಾಡುತ್ತೆ ಅಂದರೆ ಇದು ಎಲೆಗಳ ಕೆಳಭಾಗದಲ್ಲಿ ಮೊಟ್ಟೆಗಳನ್ನು ಇಟ್ಟಾಗ ಆ ಮೊಟ್ಟೆಗಳಿಂದ ಚಿಕ್ಕ ಮರಿಗಳು ಹೊರಗಡೆ ಬಂದರೆ ಆ ಮರಿಗಳು ಏನು ಮಾಡುತ್ತೆ ಅಂದರೆ ಆ ಎಲೆಯ ತುದಿ ಭಾಗವನ್ನು ಕಟ್ ಮಾಡಿಕೊಂಡು ಕೊಳೆಗಳನ್ನು ನಿರ್ಮಿಸಿ ಒಂದು ಅದರಲ್ಲಿರುವಂಥ ಕೊಳೆಗಳ ಒಳಗಡೆ ಇದ್ದುಕೊಂಡು ಒಳಗಡೆ ಇದ್ದುಕೊಂಡು ಸೊ ಪತ್ರಹರಿತವನ್ನು ತಿಂತಾ ಇರುತ್ತೆ ಸರ್.
ಹ್ಮ್
ಇದು ಸಾಮಾನ್ಯವಾಗಿ ಈ ಕಾಟ್ ಕೀಟದ ಬಂದ ತಕ್ಷಣ ನಮಗೆಲ್ಲ ತುದಿ ಭಾಗ ಎಲ್ಲ ಕತ್ತರಿಸಿದಾಗೆ ಕಂಡು ಬರುತ್ತೆ ತೋಟದಲ್ಲಿ.
ಹ್ಮ್ ಇದು ಯಾವಾಗ ಕಂಡು ಬರುತ್ತೆ ಸುಮಾರು ಅಂತ ಹೇಳಿದರೆ ಯಾವ ಸಂದರ್ಭದಲ್ಲಿ ಕಂಡು ಬರ್ತದೆ?
ಸಾಮಾನ್ಯವಾಗಿ ಇದು ಸೆಪ್ಟೆಂಬರ್ ನಂತರ ನಮಗೆ ಈ ಬೆಳೆಗಳಲ್ಲಿ ಕಂಡುಬರುತ್ತೆ.
ಹ್ಮ್
ಅಂದರೆ ಒಂದು ನಾಟಿ ಮಾಡಿದ ಇಪ್ಪತ್ತು ಇಪ್ಪತ್ತೈದು ದಿನಗಳ ನಂತರ ಈ ಕೀಟದ ಸಮಸ್ಯೆ ಹೆಚ್ಚಾಗಿ ಕಂಡುಬರುತ್ತೆ.
ಹ್ಮ್ ಮತ್ತೊಂದು ಹುಳುವಿನ ಬಗ್ಗೆ ಹೇಳಿದ್ರಿ, ಗರಿ ಸುರುಳಿ ಹುಳು ಅಂತ ಹೇಳಿ. ಇದರ ಲಕ್ಷಣ ಮತ್ತು ಅದರ ಬಾಧೆ ಯಾವ ಥರ ಕಂಡು ಬರ್ತದೆ?
ಹೌದು ಸರ್. ಸೊ ಈ ದ ಒಂದು ಗರಿ ಮಡಿಸುವ ಹುಳುದು ಪ್ರೌಢದುಂಬಿ ಹೇಗಿರುತ್ತೆ ಅಂದರೆ ಒಂದು ಕಂದು ಬಣ್ಣದ ಇರುತ್ತೆ.
ಹ್ಮ್
ಅದರ ಮುಂಭಾಗದ ರೆಕ್ಕೆಗಳ ಮೇಲೆ ನಮಗೆ ಒಂದು ಲೈನ್ ಆಗಿ ಕಂದು ಬಣ್ಣದ ಮಾರ್ಕಿಂಗ್ಸನ್ನು ಕೂಡ ನಾವು ಕಾಣಬಹುದು. ಈ ಪ್ರೌಢದುಂಬಿ ಎಲೆಗಳ ಮೇಲ್ಗಡೆ ಅಂದರೆ ಸಾಮಾನ್ಯವಾಗಿ ಒಂದು ಒಂದು ಮೊಟ್ಟೆಗಳನ್ನ ಇಡುತ್ತೆ.
ಹ್ಮ್
ನಮಗೆ ನೂರ ಐವತ್ತರಿಂದ ಮೊಟ್ಟೆ ನೂರ ಐವತ್ತು ಮೊಟ್ಟೆಗಳ ತನಕ ಇಡುತ್ತೆ. ಈ ಮೊಟ್ಟೆಗಳಿಂದ ಏನು ಮರಿ ಹೊರ ಮರಿ ಹುಳು ಹೊರಗಡೆ ಬರುತ್ತೆ ನೋಡಿ, ಅದು ಸಾಮಾನ್ಯವಾಗಿ ಮೂರು ನಾಲ್ಕು ಗರಿಗಳನ್ನು ಒಟ್ಟುಗೂಡಿಸಿ ಅದನ್ನು ಮಡಿಸಿ ಮಡಿಚಿಕೊಂಡು ಅದರ ಒಳಗಡೆ ಇರುವಂಥ ಪತ್ರಹರಿತನ್ನು ತಿನ್ನುವಂಥ ಇದರ ಲಕ್ಷಣ ಸರ್.
ಹ್ಮ್ ಈಗ ಇದರ ಜೊತೆ ಕಂದು ಜಿಗಿ ಹುಳು ಅಂತ ಹೇಳಿದ್ರಿ.
ಓಕೆ.
ಈ ಕಂದು ಜಿಗಿ ಹುಳುವಿನ ಬಾಧೆ ಯಾವ ಥರ ಕಂಡು ಬರ್ತದೆ?
ಹಾಂ, ಸಾಮಾನ್ಯವಾಗಿ ಈಗ ಇದು ಒಂದು ರಸ ಹೀರುವ ಕೀಟ ಕಂದು ಜಿಗಿ ಹುಳ.
ಹ್ಮ್
ಇದು ಸಾಮಾನ್ಯವಾಗಿ ನಮ್ಮ ಪೈರು ಏನಿರುತ್ತೆ, ಕಾಂಡ ಏನು ಕಾಂಡ ಏನಿರುತ್ತೆ ಅಲ್ಲಿ ಹೆಚ್ಚಾಗಿ ಕಂಡು ಬರುತ್ತೆ.
ಹ್ಮ್
ಇದು ಸಾಮಾನ್ಯವಾಗಿ ಕಾಂಡದ ಅಂದರೆ ನಮ್ಮ ಭೂಮಿ ಅಂದರೆ ನೀರೇನು ನಾವು ನಿಲ್ಲಿಸಿರ್ತೀವಲ್ಲ ಅದರದಕ್ಕಿಂತ ಸ್ವಲ್ಪ ಮೇಲುಗಡೆ ಸೊ ಇದು ಈ ಕೀಟ ಕಾಂಡದಲ್ಲಿರುವ ರಸವನ್ನು ಹೀರುತ್ತೆ. ಸಾಮಾನ್ಯವಾಗಿ ಇದು ರಸ ಹೀರೋದ್ರಿಂದ ಏನಾಗುತ್ತೆ, ನಾ ಬ ಗಿಡದ ಬೆಳವಣಿಗೆ ಕಡಿಮೆ ಆಗೋದಲ್ಲದೆ ಆ ಗಿಡ ಒಂದು ಸತ್ತಂತೆ ಕಾಣುತ್ತೆ. ಇದು ಸಾಮಾನ್ಯವಾಗಿ ನಮ್ಮ ತೋ ಭತ್ತದ ಗದ್ದೆಗಳಲ್ಲಿ ನೋಡಿದರೆ ವೃತ್ತಾಕಾರದಲ್ಲಿ ಈ ಕೀಟದ ಲಕ್ಷಣಗಳನ್ನು ನಾವು ಕಾಣಬಹುದು.
ಹ್ಮ್ ಹ್ಮ್ ಈಗ ಇದರ ಜೊತೆ ಹಸಿರು ಜಿಗಿ ಹುಳ ಕೂಡ ನೀವು ಹೇಳಿದ್ರಿ, ಅದು ಯಾವುದು?
ಹೌದು ಸರ್. ಹಾಂ, ಈಗ ಅದು ಕೂಡ ನಮಗೆ ಹಸಿರು ಅಂದರೆ ಈಗ ಸಾಮಾನ್ಯವಾಗಿ ಕಂದು ಜಿಗಿ ಹುಳ ಮತ್ತು ಹಸಿರು ಜಿಗಿ ಹುಳ ಏನಿದೆ ಇವು ರಸ ಹೀರುವ ಕೀಟಗಳು ಸರ್.
ಹ್ಮ್
ಸಾಮಾನ್ಯವಾಗಿ ಇದು ಕಂದು ಜಿಗಿ ಹುಳ ಕಂದು ಬಣ್ಣದಲ್ಲಿರುತ್ತೆ. ಹಾಗೆ ಇದು ಹಸಿರು ಜಿಗಿ ಹುಳ ಏನಿದೆ ಅಲ್ವಾ, ಇದು ಹಸಿರು ಬಣ್ಣದ ಇದ್ಕೊಂಡು ಅದು ಕೂಡ ನಮ್ಮ ಬೆಳೆಗಳ ಒಂದು ಕಾಂಡದಲ್ಲಿ ಮತ್ತು ಎಲೆಗಳಿಂದ ರಸವನ್ನು ಹೀರುತ್ತೆ.
ಹ್ಮ್
ಸ ಈ ರಸಗಳನ್ನ ಹೀರೋದ್ರಿಂದ ಏನಾಗುತ್ತೆ ಅಂದರೆ ಆ ಬೆಳೆ ಬೆಳೆಗಳ ಒಂದು ಬೆಳವಣಿಗೆ ಕುಂಠಿತವಾಗುತ್ತೆ. ಅದಲ್ಲದೆ ಈ ಎರಡು ಕೀಟಗಳು ಏನು ಅಂದರೆ ಸಾಮಾನ್ಯವಾಗಿ ಒಂದು ವೈರಸ್ ನಂಜಾಣು ರೋಗಗಳನ್ನು
ಸೃಷ್ಟಿ.
ಪಸರಿಸಲು ಒಂದು ಕಾರಣವಾಗ್ತಾ ಇದ್ದಾವೆ ಸರ್.
ಹ್ಮ್ ನಂತರ ಈ ಊರಿನಲ್ಲಿ ಹೇಳುವಂಥ ಬಂಬುಚ್ಚಿ ಹುಳು ಹಾಂ ಅಥವಾ ತೆನೆ ತಿಗಣೆ ಅಂತ ನೀವು ಹೇಳಿದ್ರಿ, ಇದನ್ನು ಹೇಗೆ ನಾವು ಕಾಣ್ಬೋದು?
ಹೌದು ಸರ್, ತೆನೆ ತೆಗಣೆ ಅಂತ. ಹಾಂ, ಸಾಮಾನ್ಯವಾಗಿ ಬಂಬೂಚಿ ತೆಗಣೆ ನಮಗೆ ಹೇಗೆ ಅಂದರೆ ಈಗ ತೆನೆ ಬರುವ ಸಮಯದಲ್ಲಿ ಇದು ಹೆಚ್ಚಾಗಿ ಕಂಡು ಬರ್ತಾ ಇದೆ. ಸೊ ಇದೇನು ಮಾಡುತ್ತೆ ಅಂದರೆ ಸಾಮಾನ್ಯವಾಗಿ ಇದರ ಮರಿಹುಳುಗಳು ಮತ್ತು ಪ್ರೌಢಾವಸ್ಥೆಯ ದುಂಬಿಗಳು ಏನು ಮಾಡುತ್ತೆ ಅಂದರೆ ಆ ತೆನೆಯಲ್ಲಿ ಅಂದರೆ ಹಾಲು ತುಂಬ ನಾವು ಹಾಲು ಹೂ ತುಂಬುವ ಸಮಯದಲ್ಲಿ ಅದು ರಸವನ್ನು ಹೀರುತ್ತೆ ತೆನೆಗಳ ಕಾಳುಗಳಿಂದ. ಆ ಕಾಳುಗಳಿಂದ ರಸಗಳ ರಸವನ್ನು ಹೀರಿದ್ರಿಂದ ಏನಾಗುತ್ತೆ, ಕಾಳುಗಳೆಲ್ಲ ಜೊ ಜೊಳ್ಳಾಗುವಂಥ ಒಂದು ಲಕ್ಷಣ ಇದರಿಂದ ಕಾಳು ಇದು ಬರ್ತಾ ಇದೆ ಸರ್.
ಇದು ಮುಖ್ಯವಾಗಿ ನೀವು ಹುಳುಗಳ ಬಗ್ಗೆ ಹೇಳಿದ್ರಿ, ಕೀಟಗಳ ಬಗ್ಗೆ.
ಹೌದು ಸರ್.
ಈಗ ಬರುವಂತಹ ರೋಗಗಳು ಯಾವುದೆಲ್ಲ?
ಸಾಮಾನ್ಯವಾಗಿ ನಮ್ಮ ದಕ್ಷಿಣ ಕನ್ನಡದಲ್ಲಿ ಹೇಳಬೇಕಾದ್ರೆ ಒಂದು ಬೆಂಕಿ ರೋಗ ಅಂತೇಳಿ ಬರುತ್ತೆ.
ಹ್ಮ್
ಹಾಗೆಯೇ ಇನ್ನೊಂದು ಅಂದರೆ ಕಂದು ಎಲೆ ಚುಕ್ಕೆ ಸ ರೋಗ ಅಂತ ಇದೆ ಸರ್.
ಹ್ಮ್
ಹಾಗೆಯೇ ದುಂಡಾಣು ಅಂಗಮಾರಿ ರೋಗಗಳು, ಇವು ಸಾಮಾನ್ಯವಾಗಿ ನಮ್ಮ ದಕ್ಷಿಣ ಕನ್ನಡದಲ್ಲಿ ಕಂಡುಬರುವಂಥ, ಭತ್ತದಲ್ಲಿ ಕಂಡುಬರುವಂಥ ರೋಗಗಳು. ಈಗ ಈಗ ಬೆಂಕಿ ರೋಗ ಮತ್ತು ಕಂದು ಎಲೆ ಚುಕ್ಕೆ ರೋಗಗಳು ಶಿಲೀಂಧ್ರದಿಂದ ಬರುವಂಥ ರೋಗಗಳು.
ಈಗ ಹಾಂ ಹೇಳಿ. ಹ್ಮ್
ಸಾಮಾನ್ಯವಾಗಿ ಇವೆರಡುಗಳನ್ನು ನಾವು ಹೇಗೆ ಕಂಡುಹಿಡಿಬೋದು ಅಂದರೆ, ಈ ಬೆಂಕಿ ರೋಗ ಬಂದಾಗ ಎಲೆಗಳ ಮೇಲ್ಗಡೆ ಏನಾಗಿದೆ ಅಂದರೆ ಒಂದು ವಜ್ರಾಕಾರದ ಮಚ್ಚೆಗಳನ್ನು ನಾವು ಕಾಣಬಹುದು.
ಹ್ಮ್ ಹ್ಮ್
ಇವು ಇನಿಷಿಯಲಾಗಿ ಒಂದು ಅಥವಾ ಎರಡು ಇರುತ್ತೆ.
ಹ್ಮ್
ಸಾಮಾನ್ಯವಾಗಿ ರೋಗದ ತೀವ್ರತೆ ಹೆಚ್ಚಾದಂತೆ ಅವರು ಆ ಮಚ್ಚೆಗಳೆಲ್ಲ ಒಂದಕ್ಕೊಂದು ಕೂಡಿಕೊಂಡು ಎಲೆಗಳೆಲ್ಲ ಸುಟ್ಟಂತೆ ಕಾಣುತ್ತದೆ.
ಹ್ಮ್
ಈ ರೋಗ ನಮಗೆ ಎಲೆಗಳ ಮೇಲೆ ಅಲ್ಲದೆ ಆ ಗಣ್ ಗೆಣ್ಣುಗಳು ಏನಿರುತ್ತೆ ಆ ಕಾಂಡದ ಮೇ ಗೆಣ್ಣುಗಳ ಮೇಲೆಯೂ ಕೂಡ ಈ ರೋಗದ ಲಕ್ಷಣ ಕಾಣುತ್ತೆ.
ಹ್ಮ್
ಹಾಗೆ ಆ ತೆನೆ ಬಿಟ್ಟ ನಂತರ ಆ ತೆನೆಗಳ ಕೆಳಗಡೆ, ತೆನೆ ಭಾಗದ ಕೆಳಗಡೆ ಕೂಡ ಈ ರೋಗ ಬಂದರೆ ಏನಾಗುತ್ತೆ ಅಂದರೆ ಆ ತೆನೆಗಳು ಮುರಿದು, ಆ ಗಾಳಿಗೆ ಮುರಿದು ಬೀಳುವ ಒಂದು ಲಕ್ಷಣ ನಾವು ತೋಟದಲ್ಲಿ ಕಾಣಬಹುದು ಸರ್.
ಹ್ಮ್
ಹಾಗೆ ನಾನು ಇನ್ನೊಂದು ಹೇಳಿದೆ ಅಂದರೆ ಕಂದು ಎಲೆ ಚುಕ್ಕೆ ರೋಗ.
ಹ್ಮ್
ಈ ಕಂದು ಎಲೆ ಚುಕ್ಕೆ ರೋಗ ಅಂದರೆ ಕಂದು ಬಣ್ಣದಾಗಿದ್ದು ನಮ್ಮ ಕಣ್ಣಿನ ಆಕಾರದಲ್ಲಿ ಇರುತ್ತೆ ಸರ್.
ಹ್ಮ್ ಹ್ಮ್
ಸೊ ಇದು ಕೂಡ ಏನಂದರೆ ಬೇರುಗಳನ್ನು ಹೊರತುಪಡಿಸು ನಮ್ಮ ಭತ್ತದ ಎಲ್ಲ ಭಾಗಗಳಿಗೆ ಒಂದು ರೋಗ ತರುವ ಅಂದರೆ ಬಾಧಿಸುವ ಒಂದು ರೋಗ ಸರ್ ಇದು.
ಹ್ಮ್ ಇದಲ್ಲದೆ ದುಂಡಾಣು ಅಂಗಮಾರಿ ಇದು ಹೇಗೆ ಇದೆ?
ಸೊ ಅಂಗಮಾರಿ ರೋಗ. ಆ ದುಂಡಾಣು ಅಂಗಮಾರಿ ರೋಗ ಅಂದರೆ ಇದೊಂದು ದುಂಡಾಣುವಿನಿಂದ ಬರುವಂಥದ್ದು ಸರ್.
ಹ್ಮ್
ಇದು ಸಾಮಾನ್ಯವಾಗಿ ಗುರಿ ನಮ್ಮ ಗರಿಗಳು ಏನಿರುತ್ತೆ ತುದಿ ಭಾಗದಿಂದ ಒಂದು ರೋಗಾಣು ಪ್ರಾರಂಭವಾಗಿ ಕ್ರಮೇಣ ಅದು ಎಲ್ಲ ಎಲ್ಲ ಗರಿಗಳು ಸತ್ತೋಗುವಂಥದ್ದು ಸರ್.
ಹ್ಮ್ ಈಗ ಈ ರ ಈ ಥರದ ಹಲವಾರು ಕೀಟ ಮತ್ತು ರೋಗಗಳು ಭತ್ತದ ಕೃಷಿಗೆ ಬಾಧೆಯನ್ನು ಕೊಡ್ತವೆ.
ಹೌದು ಸರ್.
ಇವುಗಳನ್ನು ನಿರ್ವಹಣೆ ಮಾಡುವುದು ಹೇಗೆ?
ಸಾಮಾನ್ಯವಾಗಿ ನಾನು ಹೇಳಿದೆ ಸರ್, ಈಗ ನಾವು ಸಮಗ್ರ ಪೀಡೆ ನಿರ್ವಹಣೆ ಪದ್ಧತಿಗಳನ್ನು ಅಳವಡಿಕೆ ಮಾಡಿಕೊಂಡು ಈಗ ರೋಗ ಮತ್ತು ಕೀಟಗಳನ್ನು ನಾವು ನಿರ್ವಹಣೆ ಮಾಡ್ಬೋದು.
ಹ್ಮ್
ಈಗ ಸಾಮಾನ್ಯವಾಗಿ ರೈತರು ಯಾವ ಪದ್ಧತಿಗಳನ್ನು ಬಳಕೆ ಮಾಡ್ತಾರೆ ಅಂದರೆ ಓನ್ಲಿ ರಾಸಾಯನಿಕ ಪದ್ಧತಿಗಳನ್ನು, ಅಂದರೆ ಕೀಟನಾಶಕಗಳನ್ನು, ರೋಗನಾಶಕಗಳನ್ನು ಬಳಕೆ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಸೊ ಇದರಿಂದ ಏನು ತೊಂದರೆ ಆಗುತ್ತೆ ಅಂದರೆ ನಮಗೆ ಸಾಮಾನ್ಯವಾಗಿ ಹೆಚ್ಚಾಗಿ ಕೀಟನಾಶಕಗಳನ್ನು ಬಳಕೆ ಮಾಡೋದ್ರಿಂದ ನಾವು ಸಿಪಾರಿ ಸಿಂಪರಣೆ ಮಾಡಿದಂಥ ದ್ರಾವಣಗಳು ನಮ್ಮ ಬೆಳೆಗಳ ಒಳಗಡೆ ಉಳಿಕ ಉಳಿಕೆ ಉಳಿಕೆಯಾಗುವಂಥದ್ದು ಇರುತ್ತೆ.
ಹ್ಮ್
ಸೊ ಅದಕ್ಕಾಗಿ ನಾವು ನಮಗೆ ಒಂದು ಅದನ್ನು ಯಾರು ಆಹಾರವಾಗಿ ಸೇವನೆ ಮಾಡ್ತಾರೋ ಅದು ನಮ್ಮ ಆರೋಗ್ಯದ ಮೇಲೆ ಕೂಡ ಒಂದು ಕೆಟ್ಟ ಪರಿಣಾಮವನ್ನು ಬೀರ್ತಾ ಇದೆ.
ಹ್ಮ್
ಸೊ ಅದಕ್ಕಾಗಿ ನಾವು ಏನು ಮಾಡಬೇಕು ಅಂದರೆ ಒಂದು ಸಮಗ್ರ ಕೀಟ ನಿರ್ವಹಣಾ ಪದ್ಧತಿಗಳನ್ನು ಅಥವಾ ರೋಗ ನಿರ್ವಹಣಾ ಪದ್ಧತಿಗಳನ್ನು ಬಳಕೆ ಮಾಡ್ಕೋಬೇಕು.
ಹ್ಮ್
ಸೊ ಅವುಗಳಲ್ಲಿ ನಾವು ಯಾವುದು ಅಂದರೆ ಈಗ ಸಾಮಾನ್ಯವಾಗಿ ಎಲ್ಲ ರೋಗಕ್ಕೂ ಕೂಡ ನಾನು ಈಗ ಹೇಳ್ತೀನಿ.
ಹ್ಮ್
ಅವುಗಳಲ್ಲಿ ಪ್ರಮುಖವಾಗಿ ಬೇಸಾಯ ಪದ್ಧತಿಗಳನ್ನು ನಾವು ಮಾಡಬೇಕು. ಅಂದರೆ ಬೇಸಾಯ ಪದ್ಧತಿಗಳಲ್ಲಿ ಹೇಗೆ ನಿರ್ವಹಣೆ ಮಾಡ್ಬೋದು ಅಂದರೆ ನಾವು ಸಾಮಾನ್ಯವಾಗಿ ಹಿಂದಿನ ಕಾಲದಿಂದಲೂ ನಾವು ಬೇಸಿಗೆ ಕಾಲದಲ್ಲಿ ಮಾಗಿ ಉಳುಮೆ ಅಂತೇಳಿ ಮಾಡ್ತಾಯಿದ್ವಿ.
ಹ್ಮ್
ಮೊದಲ ಮಳೆ ಬಂದ ನಂತರ ಭೂಮಿಯನ್ನು ಆಳವಾಗಿ ಉಳುಮೆ ಮಾಡುವುದು. ಸೊ ಈ ಪದ್ಧತಿ ಬಳಕೆ ಮಾಡೋದ್ರಿಂದ ಏನಾಗುತ್ತಂದರೆ ನಮ್ಮ ಮಣ್ಣಿನಲ್ಲಿರುವಂಥ ಆ ಕೀಟಗಳ ಮತ್ತು ರೋಗ ಆ ಕೀಟಗಳ ಕೋಶಾವಸ್ಥೆಯನ್ನು ಮತ್ತು ಅದು ಏನಾದರೂ ಮೊಟ್ಟೆಗಳನ್ನ ಇಟ್ಟಿದ್ದರೆ ಅದು ಸೂರ್ಯನ ಪ್ರಕರಣಗಳು ಇದು ಸೂರ್ಯನ ಕಿರಣಗಳಿಗೆ ನಾವು ಒಡ್ಡಿದ ಒಡ್ಡಿದಂತಾಗಿ ಅವುಗಳು ನಿಷ್ಕ್ರಿಯಗೊಳ್ತಾವೆ.
ಒಡ್ಡುವುದು.
ಹಾಗೆಯೇ ರೋಗಾಣುವಿನ ರೋಗ ಕಣಗಳು ಏನಾದರೂ ಆ ಭೂಮಿಯಲ್ಲಿದ್ದರೆ ಅವುಗಳು ಕೂಡ ನಿಷ್ಕ್ರಿಯಗೊಂಡು ಅವುಗಳ ಒಂದು ಸಂಖ್ಯೆಯನ್ನು ನಾವು ಕಡಿಮೆ ಮಾಡಬಹುದು.
ಹ್ಮ್
ಸೊ ಇದು ಒಂದು ಮಾಗಿ ಉಳುಮೆ ಮಾಡುವುದು ಮಹತ್ವ ಸರ್.
ಹ್ಮ್
ಅದರ ಜೊತೆಗೆ ಇನ್ನೂ ಕೆಲವೊಂದಿದೆ ಬೇಸಾಯ ಪದ್ಧತಿಗಳು.
ಹ್ಮ್ ಹ್ಮ್
ಇದರಿಂದ ನಾವು ಸಾಮಾನ್ಯವಾಗಿ ಭತ್ತದಲ್ಲಿ ಭತ್ತದಲ್ಲಿ ಅಂದರೆ ಈಗ ಹಳದಿ ಕಾಂಡ ಕೋರಕದ ಒಂದು ಕೋಶಾವಸ್ಥೆ ಏನಿರುತ್ತೆ ಅಂದರೆ ನಮ್ಮ ಪೈರಿನಲ್ಲಿ ಹೋಗಿ ಉಳ್ಕೊಳ್ಳುತ್ತೆ.
ಹ್ಮ್
ಇದು ನಾವು ಮಾಗಿ ಉಳುಮೆ ಮಾಡೋದ್ರಿಂದನೂ ಏನಾಗುತ್ತೆ ಅಂದರೆ ಅದರಲ್ಲಿರುವ ಕೋಶಾವಸ್ಥೆಯನ್ನು ನಾವು ನಾಶಪಡಿಸಿ ಮುಂದಿನ ಸೀಸನ್ನಲ್ಲಿ ಏನು ನಾವು ಬಿತ್ತಿದಾಗ ಅದು ಅದರ ಸಂಖ್ಯೆ ಕೂಡ ನಾವು ಕಡಿಮೆ ಮಾಡಬಹುದು.
ಹ್ಮ್
ಸೊ ಅದರ ಜೊತೆಗೆ ನಾವು ಈಗ ನಾನು ಹೇಳಿದೆ ಆಲ್ರೆಡಿ ಒಂದು ಕಳಿತಿರುವಂಥ ಗೊಬ್ಬರಗಳನ್ನು ನಮ್ಮ ಭೂಮಿಗೆ ಒಂದು ಎಕರೆ ಪ್ರದೇಶಕ್ಕೆ ನಾವು ಶಿಫಾರಿಸಿದಂತೆ ಎರಡರಿಂದ ನಾಲ್ಕು ಟನ್ನು ನಾವು ಹಟ್ಟಿ ಗೊಬ್ಬರಗಳನ್ನು ಬಳಕೆ ಮಾಡ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಇದು ಹಟ್ಟಿ ಗೊಬ್ಬರ ನಾವು ಬಳಕೆ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಮಣ್ಣಿನ ಕಣರಚನೆಗಳು ಜಾಸ್ತಿ ಆಗುತ್ತೆ.
ಹ್ಮ್
ಹಾಗೆ ಭೂಮಿಯಲ್ಲಿ ಒಂದು ಸಾರಜನಕದ ಅಂಶ ಅಂದರೆ ಈಗ ನಾವು ಸಾವಯವ ಗೊಬ್ಬರದ ಸಾವಯವದ ಅಂಶ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್
ಸೊ ಇದರಿಂದ ನಾವು ಬೆಳೆಗಳನ್ನು ಬೆಳೆದಾಗ ಒಂದು ಒಳ್ಳೆಯ ಬೆಳೆಯ ಬೆಳವಣಿಗೆಯಾಗಿ ಒಂದು ಇಳುವರಿಯನ್ನು ನಾವು ಕೂಡ ಪಡೀಬಹುದು.
ಹ್ಮ್ ಈಗ ಗೊಬ್ಬರಗಳಲ್ಲಿ ಹೇಳಿದರೆ ಮುಖ್ಯವಾಗಿ ರಾಸಾಯನಿಕ ಗೊಬ್ಬರವನ್ನು ಮತ್ತು ಈ ಸಾರ ಏನು ಹಟ್ಟಿ ಗೊಬ್ಬರ ಇದನ್ನು ಕೂಡ ನಾವು ಒಳ್ಳೆಯ ರೀತಿಯಲ್ಲಿ ಶಿಫಾರಸು ಮಾಡಿದ ಪ್ರಮಾಣದಲ್ಲಿ ಕೊಡಬೇಕಾಗುತ್ತದೆ.
ಹಟ್ಟಿ ಗೊಬ್ಬರನ ಶಿಫಾರಿಸಿದ. ಹೌದು ಸರ್,
ಆಮೇಲೆ ಬೆಳೆ ಪದ್ಧತಿಯನ್ನು ಯಾವ ರೀತಿಯಲ್ಲಿ ನಾವು ಮಾಡಿದರೆ ಇದನ್ನು ನಿರ್ವಹಿಸ್ಬೋದು?
ಹೌದು ಸರ್. ಈಗ ಸಾಮಾನ್ಯವಾಗಿ ಭತ್ತದಲ್ಲಿ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ ಒಂದು ಅಂತರ, ಬೆಳೆಯಿಂದ ಬೆಳೆಗೆ ಅಂತರ, ಅಂದರೆ ಸಾಲಿನಿಂದ ಸಾಲಿನ ಅಂತರವನ್ನು ನಾವು ಕರೆಕ್ಟಾಗಿ ಮೇಂಟೈನ್ ಮಾಡೋದಿಲ್ಲ.
ಹ್ಮ್
ಸೊ ಸಾಮಾನ್ಯವಾಗಿ ಭತ್ತದ ಬೆಳೆಯನ್ನು ಬೆಳಿಬೇಕಾದರೆ ನಾವು ಸಾಲಿನಿಂದ ಸಾಲಿಗೆ ಒಂದು ಇಪ್ಪತ್ತು ಸೆಂಟಿಮೀಟ್ರ್ ಅಂತರವನ್ನು ಕಾಯ್ದುಕೊಳ್ಬೇಕು.
ಹ್ಮ್
ಹಾಗೂ ಸಸಿಗಳಿಂದ ಸಸಿಗೆ ಒಂದು ಹನ್ನೆರಡು ಸೆಂಟಿಮೀಟರ್ ಮಿನಿಮಮ್ ಅಷ್ಟೊಂದು ನಾವು ಒಂದು ಅಂತರವನ್ನು ಕಾಯ್ದುಕೊಂಡಾಗ ಏನಾಗುತ್ತೆ, ಬೆಳೆಯಲ್ಲಿ ಅಂದರೆ ಗದ್ದೆಯಲ್ಲಿ ಸರಾಗವಾಗಿ ಗಾಳಿಯಾಗುತ್ತೆ ಹಾಗೂ ಸೂರ್ಯನ ಕಿರಣಗಳೆಲ್ಲ ಭೂಮಿಗೆ ಬೀಳೋದ್ರಿಂದ ನಮ್ಮ ರಸ ಹೀರುವ ಕೀಟಗಳ ಸಂಖ್ಯೆ ಏನಾಗುತ್ತೆ ಅದು ವೃದ್ಧಿ ಆಗೋದನ್ನು ನಾವು ಕಡಿಮೆ ಮಾಡಬಹುದು ಸರ್.
ಹ್ಮ್ ಆಮೇಲೆ ನೀರಿನ ನಿರ್ವಹಣೆ ಇದರಲ್ಲಿ ಎಷ್ಟು ಮುಖ್ಯ?
ಹೌದು, ಈಗ ಸಾಮಾನ್ಯವಾಗಿ ನೀರು ಅಂದರೆ ಈಗ ನಾನು ಕೊಳವೆ ಹುಳು ಅಂತ ಹೇಳಿದೆ ಸರ್.
ಹ್ಮ್
ಈಗ ಸಾಮಾನ್ಯವಾಗಿ ನಾವು ಏನು ಮಾಡ್ತೀವಿ ಅಂದರೆ ಅದನ್ನು ನೀರನ್ನು ಹಾಗೆ ಬಿಟ್ಟಿರ್ತೀವಿ.
ಹ್ಮ್
ನಿಲ್ಲಿಸೋದು ಹೇಗಂದರೆ ಒಂದು ಎರಡು ಇಂಚು ಅಥವಾ ಮೂರು ಇಂಚು ನೀರು ಮಾತ್ರ ನಾವು ನಿಲ್ಲಿಸ್ತಾ ಇರಬೇಕು. ಒಂದು ಅಥವಾ ಎರಡು ತಿಂಗಳ ನಂತರ ಒಂದು ಎರಡು ನೀರನ್ನು ಬಸಿದು ಮತ್ತೆ ಬಿಡಬೇಕು ಸರ್.
ಹ್ಮ್
ಅಂದರೆ ಒಂದು ಎರಡು ಮೂರು ದಿನ ನಾವು ನೀರನ್ನು ಬಸಿದು ಬಿಟ್ಟಾಗ ಏನಾಗುತ್ತೆ ಅಂದರೆ ಈಗ ನಾನು ನಮಗೆ ಕಂದು ಜಿಗಿ ಹುಳ ಅಂತ ಹೇಳಿದೆ, ಅದು ಸಾಮಾನ್ಯವಾಗಿ ನೀರನ್ನು ನಾವು ಬಸಿದ್ರಿಂದ ಏನಾಗುತ್ತೆ ಆ ಸ ಕಂದು ಜಿಗಿ ಹುಳುವಿನ ಸಂಖ್ಯೆ ಹಾಗೂ ಕೊಳವೆ ಹುಳುವಿನ ಮರಿ ಹುಳುಗಳ ಸಂಖ್ಯೆ ಏನಾಗುತ್ತೆ ಕಡಿಮೆ ಆಗುತ್ತೆ ಸರ್.
ಹ್ಮ್ ಈಗ ಕೆಲವು ರೋಗಗಳು ಮತ್ತು ಕೀಟಗಳು ನಮ್ಮ ಬೀಜದಿಂದಲೇ ಬರುವಂಥದ್ದು ಇರ್ತವೆ.
ಹೌದು ಸರ್, ಸಾಮಾನ್ಯ
ಅವುಗಳನ್ನು ಮೊದಲೇ ನಿರ್ವಹಣೆ ಮಾಡ್ಬೋದಾ ಹೇಗೆ?
ಹೌದು ಸರ್. ಸಾಮಾನ್ಯವಾಗಿ ನಾವು ಏನು ಮಾಡ್ತೀವಿ ಅಂದರೆ ಈಗ ಬೀಜೋಪಚಾರ ಅಂತೇಳಿ ಮಾಡ್ತೀವಿ ಸರ್.
ಹ್ಮ್.
ನಾವು ಸಾಮಾನ್ಯವಾಗಿ ಯಾವುದೇ ಬೆಳೆ ಬೆಳಿಬೇಕಾದರೂ ಕೂಡ ಒಳ್ಳೆಯ ಗುಣಮಟ್ಟದ ಬೀಜಗಳನ್ನ ಬೆಳೆದಾಗ ನಮಗೆ ಒಳ್ಳೆಯ ಉಳು ಇಳುವರಿ ಅಥವಾ ಫಸಲನ್ನು ನಾವು ಪಡೆಯಬಹುದು ಸರ್.
ಫಸಲು.
ಸಾಮಾನ್ಯವಾಗಿ ಒಳ್ಳೆಯ ಬೀಜಗಳು, ಉತ್ತಮ ಗುಣಮಟ್ಟದ ಬೀಜಗಳಂದರೆ ಹೇಗೆಂದರೆ ನಮಗೆ ಆ ಭತ್ತದ ಬೀಜಗಳಲ್ಲಿ ಯಾವುದೇ ಥರದ ಕಳೆಗಳ ಬೀಜಗಳು ಇರಕೂಡದು ಅಥವಾ ಕಸ ಕಡ್ಡಿಗಳು ಕೂಡ ಇರಬಾರದು. ಹಾಗೆ ಆ ಬೀಜದಲ್ಲಿ ಒಂದು ಶಿಫಾರಸು ಅಂದರೆ ನಮಗೆ ಒಂದು ಮಾಯಿಶ್ಚರ್ ಕಂಟೆಂಟ್ ಏನಿದೆ ಅದು ಕೂಡ ನಾವು ಮೇಂಟೈನ್ ಮಾಡ್ತಾ ಇರಬೇಕು. ಜೊತೆಗೆ ನಮಗೆ ಈಗ ಒಂದು ರೋಗಗಳು ಏನಾದರೂ ಆ ಭತ್ತದಲ್ಲಿ ಆ ರೋಗ ರೋಗಗಳು ಏನಾದರೂ ಇದ್ದರೆ ಅಂಥ ಬೀಜಗಳನ್ನು ನಾವು ಬಿತ್ತನೆಗೆ ಬಳಕೆ ಮಾಡಬಾರ್ದು.
ಹ್ಮ್.
ನಾವು ಇನ್ನೊಂದು ಏನಂದರೆ ನಮಗೆ ಬೀಜೋಪಚಾರ ಮೂಲಕನೂ ಕೂಡ ಕೆಲವೊಂದು ಕೀಟ ಮತ್ತು ರೋಗಾಣುಗಳು ಏನಾದರೂ ಇದ್ದರೆ ಅವುಗಳನ್ನು ಅಂದರೆ ಮಣ್ಣಿನಲ್ಲಿರುವಂಥ ರೋಗಾಣುಗಳನ್ನು ನಾವು ನಿರ್ವಹಣೆ ಮಾಡ್ಬೋದು.
ಸರಿ.
ಸಾಮಾನ್ಯವಾಗಿ ಬೀಜೋಪಚಾರ ಅಂದರೆ ನಮಗೆ ಟ್ರೈಕೋಡರ್ಮಾ ಮತ್ತು ಸುಡೋಮೋನಾಸ್ ಅಂತ ಒಂದು ಸೂಕ್ಷ್ಮಾಣು ಜೀವಿಗಳು ಇದ್ದಾವೆ. ಸೊ ಇವುಗಳನ್ನು ನಾವು ಬೀಜ ಬೀಜೋಪಚಾರ ಮಾಡಿ ಬಿತ್ತಿದಾಗ ಏನಾಗುತ್ತೆ, ಮಣ್ಣಿನಲ್ಲಿರುವಂಥ ರೋಗಾಣುಗಳನ್ನು ಇದಕ್ಕೆ ನಮ್ಮ ಭತ್ತದ ಬೆಳೆಗೆ ಬರದಂತೆ ತಡೆಗಟ್ಟುತ್ತೆ.
ಇದು ನೀವು ಕೃಷಿ ಪದ್ಧತಿಯ ಬಗ್ಗೆ ಹೇಳಿದ್ರಿ.
ಹೌದು ಸರ್.
ಈಗ ಯಾಂತ್ರಿಕವಾಗಿ ಇದನ್ನು ನಿರ್ವಹಣೆ ಮಾಡುವುದು ಹೇಗೆ?
ಹೌದು, ಸಾಮಾನ್ಯವಾಗಿ ನಾವು ಏನು ಈಗ ನಾನು ಮೊದಲನೇದಾಗಿ ಹೇಳಿದೆ ಸರ್, ಈಗ ಹಳದಿ ಕಾಂಡ ಕೋರಕ ಏನಿದೆ ಅದು ಮೊಟ್ಟೆಗಳು ಇಡುವುದು ಎಲೆ ಗರಿಗಳ ತುದಿಗಳ ಮೇಲೆ ಸರ್.
ಹ್ಮ್.
ಸಾಮಾನ್ಯವಾಗಿ ನಾವು ಹಿಂದಿನ ರೈ ಹಿಂದಿನ ಕಾಲದಿಂದಲೂ ನಮ್ಮ ರೈತರು ಈ ಪದ್ಧತಿಗಳನ್ನು ಅಳ ಅಳವಡಿಕೆ ಮಾಡ್ತಾಯಿದ್ರು. ಯಾವುದು ಅಂದರೆ ಆ ಭತ್ತವನ್ನು ನಾಟಿ ಮಾಡುವುದಕ್ಕಿಂತ ಮುಂಚೆ ಅದ್ರ ತುದಿಗಳನ್ನು ಕತ್ತರಿಸುವಂಥದ್ದು.
ಹ್ಮ್.
ಸೊ ಈ ತುದಿ ಕತ್ತರಿಸೋದ್ರಿಂದ ಏನಾಗುತ್ತೆ ಅಂದರೆ ಆ ಮೊಟ್ಟೆಗಳ ಸಮೂಹವನ್ನು ನಾವು ನಿರ್ವಹ ಕಂಟ್ರೋಲ್ ಮಾಡಿದಾಗ ಆಗುತ್ತೆ. ಹಾಗೆ ನಮಗೆ ಈಗ ಭತ್ತದ ಸಸಿ ಮಡಿಗಳಲ್ಲಿ ಹೆಚ್ಚಾಗಿ ಅಂದರೆ ಥ್ರಿಪ್ಸ್ ನುಸಿ ಅಂತೇಳಿ ಒಂದು ಕೀಟ ಇದೆ ಸರ್, ಅದು ಕೂಡ ನಾವು ನಿರ್ವಹಣೆ ಮಾಡಿದಾಗುತ್ತೆ ಈ ತುದಿಗಳನ್ನು ಕಟ್ ಮಾಡೋದ್ರಿಂದ.
ಹ್ಮ್. ಹ್ಮ್. ಆಮೇಲೆ ಬೇರೆ ವಿಧಾನಗಳೇನಿಲ್ಲ?
ಈಗ ಸಾಮಾನ್ಯವಾಗಿ ಯಾಂತ್ರೀಕೃತವಾಗಿ ನಾವು ಅಂದರೆ ಈಗ ಮೋಹಕ ಬಲೆಗಳನ್ನು ಬಳಕೆ ಮಾಡ್ತಾ ಇದ್ದೀವಿ.
ಹ್ಮ್.
ಈ ಮೋಹಕ ಬಲೆ ಅಂದರೆ ಹೇಗೆ ಅಂದರೆ ಒಂದು ಹೆಣ್ಣು ದುಂಬಿಯ ಮೋಹಕವನ್ನು ಒಂದು ರಬ್ಬರ್ ಟ್ಯೂಬ್ನಲ್ಲಿ ಶೇಖರಣೆ ಮಾಡಿಕೊಂಡು ನಾವು ಮೋಹಕ ಬಲೆಯಾಗಿ ಬಳಕೆ ಮಾಡ್ತಾ ಅಳವಡಿಕೆ ಮಾಡಿಕೊಂಡಾಗ ನಮ್ಮ ಭತ್ತದ ಗದ್ದೆಯಲ್ಲಿ ಅಥವಾ ನಮ್ಮ ವಾತಾವರಣದಲ್ಲಿರುವಂಥ ಗಂಡು ದುಂ ಗಂಡು ದುಂಬಿಗಳನ್ನು ನಾವು ಆಕರ್ಷಿ ಆಕರ್ಷಣೆ ಮಾಡಿಕೊಂಡು ಅವುಗಳನ್ನು ನಿರ್ವಹಣೆ ಮಾಡ್ಬೋದು ಸರ್.
ಹ್ಮ್. ಹ್ಮ್. ಹ್ಮ್.
ಇದು ನಾವು ಮೋಹಕ ಬಲೆಗಳನ್ನು ಒಂದು ಎಕರೆ ಪ್ರದೇಶಕ್ಕೆ ಹತ್ತರಿಂದ ಹನ್ನೆರಡನ್ನು ಬಳಕೆ ಮಾಡ್ಬೋದು.
ಹ್ಮ್.
ಸೊ ಇವುಗಳಿಂದ ಆ ಗಂಡು ದುಂಬಿಗಳ ಸಂಖ್ಯೆ ಕಡಿಮೆಯಾಗಿ ಸೊ ಪುನಃ ಅದು ಏನು ನಾವು ಅವುಗಳ ನಿರ್ವಹಣೆಯನ್ನು ಮಾಡ್ಬೋದು.
ಹ್ಮ್. ಈಗ ಇದರ ಜೊತೆ ಬೇರೆ ಗಿಡಗಳನ್ನು ಬೆಳೆಸೋದ್ರಿಂದ ಕೂಡ.
ಹೌದು ಸರ್.
ಹ್ಮ್.
ಈಗ ಸಾಮಾನ್ಯವಾಗಿ ನಾವು ರಸ ಹೀರುವ ಕೀಟಗಳು ಅವುಗಳನ್ನು ನಿರ್ವಹಣೆ ಮಾಡಬೇಕಾದ್ರೆ ಈಗ ಹೇಳಿದೆ ಸಾಮಾನ್ಯವಾಗಿ ಬದುಗಳಲ್ಲಿ ನಾವು ಹೂವಿನ ಗಿಡಗಳನ್ನು ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಅವು ಹೂವಿಗೆ ಆಕರ್ಷಣೀಯವಾಗಿ ನಮ್ಮ ಈ ದುಂಬಿಗಳೆಲ್ಲ ಪತಂಗಗಳೆಲ್ಲ ಬಂದು ಅಲ್ಲಿ ಮೊಟ್ಟೆ ಇಡ್ತವೆ. ಹಾಗೆ ಈ ರಸ ಹೀರುವ ಕೀಟಗಳಿಗೂ ಕೂಡ ಆಕರ್ಷಣೆಯಾಗಿ ನಾವು ಅವುಗಳನ್ನು ಬಳಕೆ ಮಾಡ್ಕೋಬೋದು. ಜೊತೆಗೆ ಈಗ ಜಂತು ಹುಳ ಜ ಹೆಚ್ಚಾಗಿರುವಂಥ ಪ್ರದೇಶಗಳಲ್ಲಿ ನಾವು ಚೆಂಡು ಹೂವನ್ನು ಬೆಳೆಯೋಕ್ಕೆ ಹೇಳ್ತೀವಿ ಸರ್.
ಹ್ಮ್.
ಅದು ಸಾಮಾನ್ಯವಾಗಿ ಏನಾಗುತ್ತೆ ಅಂದರೆ ಅದು ಆಕರ್ಷಣೆಗೊಂಡು ಚೆಂಡು ಹೂವಿಗೆ ಹೆಚ್ಚಾಗಿ ಬಾಧೆಯ ಉಂಟು ಮಾಡೋದ್ರಿಂದ ನಾವು ಸಾಮಾನ್ಯವಾಗಿ ನಮ್ಮ ಬೆಳೆಗೆ ನಾವು ಆ ಜಂತು ಹುಳದ ಬಾಧೆಯನ್ನು ಕಡಿಮೆ ಮಾಡಬಹುದು ಆಟೋಮೆಟಿಕ್ಕಾಗಿ. ಹಾಗೆ
ಈಗ ಮುಖ್ಯವಾಗಿ ಬೇರೆ ಬೇರೆ ಬೆಳೆ ಪದ್ಧತಿಗಳಲ್ಲಿ ನಾವು ಜೈವಿಕ ವಿಧಾನವನ್ನು ಬಳಸಿಕೊಂಡು ಕೂಡ ಅದನ್ನು ನಿರ್ವಹಣೆ ಮಾಡ್ತೀವಿ ಕೀಟ ಮತ್ತು ರೋಗಗಳನ್ನು.
ಹೌದು ಸರ್, ಹೌದು.
ಈ ಜೈವಿಕ ವಿಧಾನದಲ್ಲಿ ಯಾವ ರೀತಿಯಲ್ಲಿ ಭತ್ತದ ಒಂದು ಭತ್ತದ ಬೆಳೆಯಲ್ಲಿ ನಿರ್ವಹಣೆ ಮಾಡುವಂಥದ್ದು?
ನಾವು ಸಾಮಾನ್ಯವಾಗಿ ನಾವು ಪರೋಪಜೀವಿ, ಪರತಂತ್ರ ಜೀವಿಗಳಂತೆ ಕರಿತಿ ಕರಿತೀವಿ ಸರ್.
ಹ್ಮ್
ಸೊ ಅವುಗಳನ್ನು ಹಾಗೂ ಸೂಕ್ಷ್ಮಾಣು ಜೀವಿಗಳು ಇವೆಲ್ಲ ಜೈವಿಕ ವಿಧಾನದಲ್ಲಿ ಉಪಯೋಗ ಮಾಡಿಕೊಂಡು ನಾವು ಅಂದರೆ ಸಾವಯವ ಕೃಷಿ ಪದ್ಧತಿಯಲ್ಲಿ ನಾವು ಈ ರೋಗ ಮತ್ತು ಕೀಟಗಳನ್ನು ನಿರ್ವಹಣೆ ಮಾಡ್ಕೋಬಹುದು.
ಹ್ಮ್ ಹ್ಮ್
ಅವುಗಳಲ್ಲಿ ನಾವು ಯಾವುದು ಅಂದರೆ ಈಗ ಟ್ರೈಕೋಡರ್ಮಾ ಪರೋಪಕಾರಿ ಜೀವಿ ಇದೆ, ಅಂದರೆ ಪರತಂತ್ರ ಮೊಟ್ಟೆ ಜೀವಿ, ಅಂದರೆ ಮೊಟ್ಟೆಗಳನ್ನು ತಿಂದು ಬದುಕುವಂಥ ಒಂದು ಕಣಜ.
ಹ್ಮ್ ಹ್ಮ್ ಹ್ಮ್
ಈ ಕಣಜವನ್ನು ನಾವು ಸಾಮಾನ್ಯವಾಗಿ ಈಗ ಭತ್ತದಲ್ಲಿ ಬರುವಂಥ ಹಳದಿ ಕಾಂಡಕೋರಕ ಆಯಿತು, ಕೊಳವೆ ಹುಳು ಆಯಿತು, ಹಾಗೂ ಎಲೆ ಮಡಚುವ ಹುಳುಗಳ ಒಂದು ಮೊಟ್ಟೆಗಳನ್ನು ಮೊಟ್ಟೆ ಅಂದರೆ ಯಾವ ಹುಳುಗಳನ್ನು ನಿರ್ವಹಣೆ ಮಾಡೋದಕ್ಕೆ ನಾವು ಟ್ರೈಕೋ ಗ್ರಾಮ ಚಿಲೋನಿಸು ಮತ್ತು ಟ್ರೈಕೋಗ್ರಾಮ ಜಪಾನಿಕಮ್ ಎಂಬ ಒಂದು ಕಣಜವನ್ನು ಬಳಕೆ ಮಾಡುವಂಥದ್ದು. ಅದು ಸಾಮಾನ್ಯವಾಗಿ ಒಂದು ಹೆಕ್ಟೇರ್ ಪ್ರದೇಶಕ್ಕೆ ಒಂದು ಆ ಮೊಟ್ಟೆ ಕಾಡುಗಳಂತೇಳಿ ಸಿಗುತ್ತೆ.
ಹ್ಮ್
ಆ ಮೊಟ್ಟೆ ಕಾಡುಗಳಲ್ಲಿ ಅಂದರೆ ಸಾಮಾನ್ಯವಾಗಿ ಹದಿನೆಂಟರಿಂದ ಇಪ್ಪತ್ತು ಸಾವಿರ ಮೊಟ್ಟೆಗಳಿರುತ್ತೆ. ನಾವು ಒಂದು ಹೆಕ್ಟೇರ್ ಪ್ರದೇಶಕ್ಕೆ ಬಳಕೆ ಮಾಡ್ಕೊಳ್ಳೋದಾದರೆ ಒಂದು ಪಾಯಿಂಟ್ ಇಪ್ಪತ್ತೈದು ಲಕ್ಷ ತನಕ ಆ ಮೊಟ್ಟೆ ಕಾಡುಗಳನ್ನ ಬಳಕೆ ಮಾಡ್ಕೋಬೋದು.
ಹ್ಮ್
ಮೊಟ್ಟೆಗಳನ್ನ ಬಿಡೋದ್ರಿಂದ ಏನಾಗುತ್ತೆ, ಆ ಮೊಟ್ಟೆಗಳಿಂದ ಬಂದಂಥ ಕಣಜಗಳು ಈ ದುಂಬಿಗಳ ಏನು ನಾವು ಹೇಳಿದಿವಲ್ಲ ಹಳದಿ ಕಾಂಡ ಕೋರಕದ ಮೊಟ್ಟೆಗಳನ್ನ ತಿನ್ನುವಂಥದ್ದು.
ಹ್ಮ್ ಹ್ಮ್
ಹಾಗೆ ಲಾರ್ವಗಳು ಅಂದರೆ ಮರಿ ಹುಳುಗಳನ್ನು ತಿನ್ನುವಂಥ ಕೂಡ ಪರತಂತ್ರ ಜೀವಿಗಳಿದ್ದಾವೆ, ಅವುಗಳನ್ನು ಕೂಡ ನಾವು ಬಳಕೆ ಮಾಡ್ಕೋಬಹುದು ಸರ್. ಇದು ಕೀಟಗಳಿಗೆ ಆಯಿತು.
ಹ್ಮ್
ಹಾಗೆ ಈಗ ನಮ್ಮ ತೋಟದಲ್ಲಿ ಏನಾದರೂ ಈಗ ಬೆಂಕಿ ರೋಗ ಹಾಗೆ ದುಂಡಾಣು ಅಂಗಮಾರಿ ರೋಗಗಳನ್ನು ಬಂದಾಗ ನಾವು ಟ್ರೈಕೋಡರ್ಮಾ ಅಂತೇಳಿ ಒಂದು ಸೂಕ್ಷ್ಮಾಣು ಜೀವಿ ಇದೆ, ಹಾಗೆ ಸುಡೋಮೊನಸ್ ಎಂಬ ಸೂಕ್ಷ್ಮಾಣು ಜೀವಿ ಇದೆ. ಸೊ ಇವುಗಳನ್ನು ಕೂಡ ನಾವು ಐದು ಗ್ರಾಮ್ ಪ್ರತಿ ಲೀಟರ್ ನೀರಿಗೆ ಹಾಕ್ಕೊಂಡು ಭತ್ತ ನಾಟಿ ಮಾಡಿದ ಇಪ್ಪತ್ತೈದು, ನಲವತ್ತೈದು, ಅರವತ್ತು ದಿನಗಳ ಒಂದು ಹಂತ ಇದು ದಿನಗಳಲ್ಲಿ ನಾವು ಸಿಂಪಡಣೆ ಮಾಡಿದರೆ ಆ ರೋಗಗಳನ್ನು ಒಂದು ಸಾವಯವ ಪದ್ಧತಿಯಲ್ಲಿ ನಾವು ನಿರ್ವಹಣೆ ಮಾಡಬಹುದು.
ಈಗ ಕೀಟನಾಶಕಗಳನ್ನು ಇದರಲ್ಲಿ ಬಳಸುವುದಿಲ್ವಾ ಹೇಗೆ?
ಹಾಂ, ಕೀಟನಾಶಕಗಳನ್ನು ಈ ಸಮಗ್ರ ಕೃಷಿ ಪದ್ಧತಿಯಲ್ಲಿ ಒಂದು ಪದ್ಧ ಕ್ರಮ ಸರ್. ಒಂದು ವೇಳೆ ಅಂದರೆ ನಾವು ಎಕನಾಮಿಕ್ ಥ್ರೆಶೋಲ್ಡ್ ಲೆವೆಲ್ ಅಂತೀವಿ, ಅದಕ್ಕಿಂತ ಹೆಚ್ಚಾಗಿ ಇದ್ದಾಗ ನಾವು ಏನು ಮಾಡಬೇಕು ಅಂದರೆ ಈ ಕೀಟನಾಶಕಗಳನ್ನ ಬಳಕೆ ಮಾಡ್ಕೋಬೇಕು.
ಹ್ಮ್ ಹ್ಮ್
ಕೀಟನಾಶಕಗಳನ್ನ ಬಳಕೆ ಮಾಡೋಕ್ಕಿಂತ ಮುಂಚೆ ನಾವು ಏನು ಅಂದರೆ ಯಾವ ಶಿಫಾರಸಿದ ಕೀಟನಾಶಕಗಳನ್ನು ಒಂದು ಶಿಫಾರಸಿದ ಪದ್ಧತಿಯಲ್ಲಿ ಹಾಗೂ ಶಿಫಾರಸಿದ ಪ್ರಮಾಣದಲ್ಲಿ ಮಾತ್ರ ನಾವು ಸಿಂಪಡಣೆ ಮಾಡಬೇಕು.
ಹ್ಮ್
ಈಗ ನಾವು ಸಾಮಾನ್ಯವಾಗಿ ನಾವು ಏನು ಹೇಳ್ತೀವಿ ಅಂದರೆ ಒಂದು ಈಗ ಭತ್ತದಲ್ಲಿ ಬರುವಂಥ ಕಾಂಡ ಅಂದರೆ ಕಾಂಡಕೋರಕ, ಎಲೆ ಮಡಿಚುವ ಹುಳು, ಹಾಗೆ ಕೊಳವೆ ಹುಳುಗಳನ್ನು ನಿರ್ವಹಣೆ ಮಾಡೋಕ್ಕೆ ನಾವು ಸಾಮಾನ್ಯವಾಗಿ ಕ್ಯುನಾಲ್ಫಸ್ ಅಂತೇಳಿ ಒಂದು ಕೀಟನಾಶಕ ಇದೆ, ಅದು ಎರಡು ಮಿಲಿ ಪ್ರತಿ ಲೀಟರ್ ನೀರಿಗೆ ಒಂದು ಬೆರೆಸಿ ಸಿಂಪರಣೆ ಮಾಡುವಂಥದ್ದು.
ಹ್ಮ್ ಹ್ಮ್
ಸೊ ಈ ಸಿಂಪರಣೆ ಅದರ ಜೊತೆಗೆ ಬೇರೆ ಬೇರೆ ಕೀಟನಾಶಕಗಳಿದ್ದಾವೆ.
ಹ್ಮ್
ಈಗ ಸಾಮಾನ್ಯವಾಗಿ ಕ್ಲೋರೋಪೆರಿಪಸ್ ಅಂತ ಒಂದು ಇದೆ, ಸೊ ಅದನ್ನು ಕೂಡ ಎರಡು ಮಿಲಿ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಣೆ ಮಾಡುವಂಥದ್ದು.
ಹ್ಮ್
ಫಜನಾ ಫಜಲಾನ್ ಅಂತೇಳಿದೆ, ಅದನ್ನು ಒಂದು ಮಿಲಿ ಯಾವುದಾದ್ರೂ ಒಂದು ಫಜಲಾನ್ ಒಂದು ಮಿಲಿ ಪ್ರತಿ ಲೀಟರ್ ನೀರಿಗೆ ಹಾಕ್ಕೊಂಡು ಸಿಂಪಡಣೆ ಮಾಡುವಂಥದ್ದು. ಹಾಗೆಯೇ ಈಗ ನಾನು ಹೇಳಿದೆ ರಸ ಹೀರುವ ಕೀಟಗಳಿಗೆ ಬೇರೆ ನಾವು ಕೀಟನಾಶಕಗಳನ್ನ ಶಿಫಾರಸು ಮಾಡ್ತೀವಿ. ಸಾಮಾನ್ಯವಾಗಿ ಇಮಿಡಾಕ್ಲೋಪಿಡ್ ಅಂತೇಳಿ ಒಂದು ಸಿಗುತ್ತೆ, ಅದು point two five M L ಪ್ರತಿ ಲೀಟರ್ ನೀರಿಗೆ ಬಳಕೆ ಮಾಡಿಕೊಂಡು ಸಿಂಪಡಣೆ ಮಾಡುವುದು. ಸೊ ಅದು ಇಲ್ಲ ಅಂದರೆ ಬೇರೆದು ಅಂದರೆ ನಮಗೆ ಈಗ ಈಗ ಕಂದು ಜಿಗಿ ಹುಳ ಇದೆ, ಅದಕ್ಕಾಗಿ ನಾವು ಹೆಚ್ಚಾಗಿ ಬರೋ ಬಳಕೆ ಮಾಡುವಂಥದ್ದು ಬುಫ್ರೋಫೇಜಿನ್ ಅಂತೇಳಿ ಒಂದು ಕೀಟನಾಶಕ ಇದೆ. ಸೊ ಅದನ್ನು ಕೂಡ ನಾವು ಒಂದು ಮಿಲಿ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಣೆ ಮಾಡಿ ಈ ರಸ ಹೀರುವ ಕೀಟಗಳನ್ನು ನಿರ್ವಹಣೆ ಮಾಡ್ಕೋಬೋದು ಸರ್.
ಇತ್ತೀಚಿನ ದಿನಗಳಲ್ಲಿ ಸಾವಯವ ಕೃಷಿ ಪದ್ಧತಿ ಹೆಚ್ಚಿನ ಪ್ರಮಾಣದಲ್ಲಿ ಬಳಕೆಯಲ್ಲಿ ಆಗ್ತಾ ಇದೆ.
ಹೌದು ಸರ್, ಹೌದು
ಸಸ್ಯಜನ್ಯ ಕೀಟನಾಶಕಗಳನ್ನು ಬಳಸುವಂಥದ್ದು ಇದರಲ್ಲಿ
ಹೌದು ಸರ್. ಈಗ ಸಸ್ಯಜನ್ಯ ಕೀಟನಾಶಕಗಳಂದರೆ ಸಾಮಾನ್ಯವಾಗಿ ಎಲ್ಲರೂ ಬೇವಿನ ಕಸ, ಬೇವಿನ ಎಣ್ಣೆಯನ್ನು ಬಳಕೆ ಮಾಡ್ತಾರೆ. ಈ ಬೇವಿನ ಎಣ್ಣೆಯನ್ನು ಬಳಕೆ ಮಾಡೋದಾದರೆ ನಾವು ಬೆಳೆಗಳಿಗೆ ತಕ್ಕಂತೆ ಅಂದರೆ ಸುಮಾರು ಎರಡರಿಂದ ಐದು ಮಿಲಿ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಣೆ ಮಾಡೋದ್ರಿಂದನೂ ಕೂಡ ಸಾಮಾನ್ಯವಾಗಿ ಈ ಕಾಂಡಕೋರಕ, ಹಳದಿ ಕಾಂಡಕೋರಕ, ಎಲೆ ಮಡಿಚುವ ಹುಳಗಳನ್ನು ಹಾಗೂ ರಸ ಹೀರುವ ಕೀಟಗಳನ್ನು ಕೂಡ ನಾವು ಸಾಮಾನ್ಯವಾಗಿ ನಿರ್ವಹಣೆ ಮಾಡುವುದು. ಇವನ್ ಬೇಜಿನ ಬೇವಿನ ಬೀಜಗಳ ಕಷಾಯನೂ ಕೂಡ ನಾವು ತಯಾರು ಮಾಡ್ಕೋಬಹುದು ಸರ್. ನಾವೇ ರೈತರು ಕೂಡ ಶೇಕಡ ನಾಲ್ಕರ ಶೇಕಡ ಐದರ ಒಂದು ಬೇವಿನ ಕಷಾಯದ ಎಣ್ಣೆಯನ್ನು ರೆಡಿ ಮಾಡಿಕೊಂಡು ಅದಕ್ಕೆ ನಾವು ಬೆಳೆಗಳಿಗೆ ಸಿಂಪಡಣೆ ಮಾಡಿದಾಗ ಅದರಲ್ಲಿ ಬರುವಂಥ ರೋಗ ಮತ್ತು ಇದು ಕೀಟಗಳನ್ನು ನಾವು ಸಮಗ್ರವಾಗಿ ನಿರ್ವಹಣೆ ಮಾಡುವಂಥದ್ದು.
ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ವೈಜ್ಞಾನಿಕವಾಗಿ ಹೊಸ ಹೊಸ ತಳಿಗಳನ್ನು ಈ ರೋಗದ ನಿರೋಧಕ ಶಕ್ತಿ ಇರುವುದನ್ನು ಅಭಿವೃದ್ಧಿಪಡಿಸಿದ್ದಾರೆ.
ಹೌದು ಸರ್,
ಈ ಭತ್ತದಲ್ಲಿ ಇಂತಹ ತಳಿಗಳು ಇದೆಯಾ?
ಹೌದು ಸರ್, ಭತ್ತದಲ್ಲಿ ಇದ್ದಾವೆ. ಬಟ್ ನಮ್ಮ ದಕ್ಷಿಣ ಕನ್ನಡದಲ್ಲಿ ನೋಡೋದಾದರೆ ನಾವು ಭದ್ರಾ, ಜ್ಯೋತಿ ಅಂತ ತಳಿಗಳನ್ನು ನಾವು ಬೆಳೀತಾ ಇದ್ದೇವೆ, ಅಂದರೆ ಕೆಂಪು ಭತ್ತದ ತಳಿಗಳನ್ನು ಬೆಳೀತಾ ಇದ್ದಾವೆ. ಇವು ಸಾಮಾನ್ಯವಾಗಿ ನಮಗೆ ಬೆಂಕಿ ರೋಗಕ್ಕೆ ಹಾಗೂ ಈ ಇದು ಹೇಳಿದಿವಲ್ಲ ಕಂದು ಜಿಗಿ ಹುಳಕ್ಕೆ ಒಂದು ರೋಗ ನಿರೋಧಕತೆಯನ್ನು ಹಾಗೂ ಕೀಟ ನಿರೋಧಕತೆಯನ್ನು ಶಕ್ತಿಗಳನ್ನು ಹೊಂದಿದೆ ಸರ್.
ಕಂದು. ಒಳ್ಳೆಯದು ಕೇದಾರ್ನಾಥ್ ಅವರೇ, ಮುಖ್ಯವಾಗಿ ಈ ಭತ್ತದಲ್ಲಿ ಕೀಟ ಮತ್ತು ರೋಗಗಳ ನಿರ್ವಹಣೆಯನ್ನು ಯಾವ ರೀತಿಯಲ್ಲಿ ಮಾಡ್ಬೋದು, ಯಾವ್ಯಾವ ಕೀಟಗಳೆಲ್ಲ ಭತ್ತದ ಬೆಳೆಗೆ ತೊಂದರೆಯನ್ನು ಕೊಡ್ತವೆ ಅನ್ನೋದರ ಬಗ್ಗೆ ಮಾಹಿತಿಯನ್ನು ನೀಡಿದ್ದೀರಿ. ಧನ್ಯವಾದಗಳು ಸರ್. ನಮಸ್ಕಾರ.
ಧನ್ಯವಾದಗಳು ಸರ್, ನಮಸ್ಕಾರ.
ಇದುವರೆಗೆ ಭತ್ತದ ಬೆಳೆಯಲ್ಲಿ ಕೀಟ ಮತ್ತು ರೋಗಗಳ ನಿರ್ವಹಣೆ ಕುರಿತು ದಕ್ಷಿಣ ಕನ್ನಡ ಕೃಷಿ ವಿಜ್ಞಾನ ಕೇಂದ್ರದ ಸಸ್ಯ ಸಂರಕ್ಷಣಾ ವಿಭಾಗದ ವಿಜ್ಞಾನಿ ಡಾಕ್ಟರ್ ಕೇದಾರನಾಥ್ ಅವರೊಂದಿಗೆ ಸಂದರ್ಶನವನ್ನ ಕೇಳಿದಿರಿ. ಸಂದರ್ಶಕರು ಸೂರ್ಯನಾರಾಯಣ ಭಟ್ ಪಿಎಸ್. ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಸಚಿವಾಲಯ, ಭಾರತ ಸರ್ಕಾರ.
ಸರ್ವಶ್ರೇಷ್ಠ ರೈತನ ಬಹುಮಾನ ದೊರೆಯುತ್ತದೆ ಹರಿಯಣ್ಣಗೆ. ಇನ್ನು ಎಲ್ಲಿವರಿಗೆ ನಿಮ್ಮ ಸಫಲತೆಯ ಗುಟ್ಟಿನ ಹೇಳಿ.
ನನ್ನ ರೈತ ಬಾಂಧವರೇ, ಈಗ ನೀವು ಸಹ ಉತ್ತಮ ಬೆಳೆಯನ್ನು ಬೆಳೆಯಬಹುದು.
ಅದು ಹೇಗೆ?
ಹೇಗೆಂದ್ರೆ, ಯಾವಾಗ ಯಾವುದೇ ಸಮಸ್ಯೆ ಬಂದಲ್ಲಿ ತಕ್ಷಣ ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಎಂಟು ಸೊನ್ನೆ ಒಂದು ಐದು ಐದು ಒಂದಕ್ಕೆ ಕರೆ ಮಾಡಿ.
ಇದು ಯಾರ ನಂಬರ್ ಅಣ್ಣ?
ರೈತರ ಕಾಲ್ ಸೆಂಟರ್ದು. ಇಲ್ಲಿ ಕೃಷಿಯ ಎಲ್ಲಾ ಸಮಸ್ಯೆಗಳಿಗೆ ವಿಶೇಷಜ್ಞರು ಉತ್ತರ ಹೇಳ್ತಾರೆ.
ಅಲ್ಲಣ್ಣ, ವಿಶೇಷಜ್ಞರು ಅಲ್ಲಿ ಯಾವಾಗೂ ಕೂತಿದ್ದಾರೇನು?
ಕೂತಿರ್ತಾರಣ್ಣ, ವರ್ಷದ ಮುನ್ನೂರ ಅರವತ್ತೈದು ದಿನಾಲೂ ಸಿಗ್ತಾರೆ. ಅದು ಸಹ ಬೆಳಗಿನ ಜಾವ ಆರರಿಂದ ರಾತ್ರಿ ಹತ್ತು ಗಂಟೆವರೆಗೂ.
ಆದ್ರಣ್ಣ, ಬಳತ್ತಿನವರ್ಗ್ ಮಾತಾಡಿದ್ರೆ ದುಡ್ಡು ಹೆಚ್ಚತ್ತಲ್ವಾ?
ಯಾವ ಖರ್ಚು ಇಲ್ಲ. ಮೊಬೈಲ್ ಅಥವಾ ಬೇರೆ ಫೋನ್ನಿಂದ ರೈತರ ಕಾಲ್ ಸೆಂಟರ್ಗೆ ಉಚಿತವಾಗಿ ಕರೆ ಮಾಡಿ. ಸಲಹೆಗೂ ದುಡ್ಡಿಲ್ಲ.
ನಿಜವಾಗಿಯೂ?
ಹ್ಮ್, ನಿಜವಾಗ್ಲೂ. ರೈತ ಬಾಂಧವರೇ, ಕೃಷಿಯ ಸಮಸ್ಯೆಗಳಿಗಾಗಿ ನಿಮ್ಮ ಭಾಷೆಯಲ್ಲಿ ತಕ್ಷಣವೇ ಪರಿಹಾರವನ್ನು ಪಡೆಯಲು ಭಾರತಾದ್ಯಂತ ಯಾವುದೇ ಫೋನ್ನಿಂದ ರಾಷ್ಟ್ರೀಯ ಹೆಲ್ಪ್ ಲೈನ್ ನಂಬರ್ ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಎಂಟು ಸೊನ್ನೆ ಒಂದು ಐದು ಐದು ಒಂದಕ್ಕೆ ಉಚಿತವಾಗಿ ಕರೆ ಮಾಡಿ. ರೈತರ ಗೆಳೆಯ, ರೈತರ ಕಾಲ್ ಸೆಂಟರ್.
KKisanvani Kisanvani Jai Kisan Jai Kisan Jai Kisan Kisanvani.